ನಮಸ್ಕಾರ, ನಾನು ನಿಮ್ಮ bheemanna gajapura. ನಾವಿವತ್ತು ಅಂಕಸಮುದ್ರ ಪಕ್ಷಿಧಾಮಕ್ಕೆ ಹೋಗ್ತಕ್ಕಂಥ ಒಂದು ಒಳ್ಳೆ ಸುವರ್ಣ ಅವಕಾಶ ನಮಗೆ ಸಿಕ್ಕಿದೆ. ಯಾಕಂದರೆ ಭಾಳ ದಿನದ ಕನಸಿತ್ತು ಅಂಕಸಮುದ್ರ ನೋಡ್ಬೇಕಂತಕ್ಕಂಥ. ಹತ್ತಾರು ದೇಶಗಳಿಂದ ಲಕ್ಷಗಟ್ಟಲೆ ಪಕ್ಷಿಗಳು ವಲಸೆ ಬರ್ತಕ್ಕಂಥದ್ದು, ನೂರಾರು ಜಾತಿಯ ಪಕ್ಷಿಗಳು ವಲಸೆ ಬರ್ತಕ್ಕಂಥದ್ದನ್ನ ನಾವು ಅಂಕಸಮುದ್ರ ಪಕ್ಷಿಧಾಮದಲ್ಲಿ ಕಾಣ್ಬೋದು. ಅಂಕಸಮುದ್ರ ಕೆರೆಗೆ ಇವತ್ತು ನಾವೆಲ್ಲ ಹೋಗೋಣ ಬನ್ನಿ. ಸಸ್ಯಾಹಾರಿ ಪಕ್ಷಿಗಳು ಇದಾವ ಅಥವಾ ಎಲ್ಲವೂ ಮಾಂಸಾಹಾರಿ?
ಎಲ್ಲ ಕೂಡ ಇದೆ ಸರ್.
ಪಕ್ಷಿಗಳೇನು ಬಂದಿದಾವಲ್ಲ, ಎಷ್ಟು ಕಿಲೋಮೀಟರ್ ದೂರ?
ಸುಮಾರು 5,000.
ಕಡೆ ವರ್ಷಕ್ಕೆ ಪ್ರತಿ ವರ್ಷ 1 ಲಕ್ಷದ ಮೇಲೆ
ಜಾಸ್ತಿನೇ ಬರುತ್ತೆ.
ಅಂಕಸಮುದ್ರದ ಪಕ್ಷಿಧಾಮಕ್ಕೆ ಬಂದಿದ್ದೀವಿ. ಇವತ್ತು ಈ ಅಂಕಸಮುದ್ರ ಪಕ್ಷಿಧಾಮ ನಮ್ಮ ರಾಮ್ಸಾರ್ ಜೋಯಿಸ್ ಏನು ಸೈಟ್ ಏನು ಮಾಡಿದ್ದಾರೆ, ಇಡೀ ಜಗತ್ತಲ್ಲಿ ಪಕ್ಷಿಧಾಮಗಳ ಬಗ್ಗೆನೇ ಒಂದು ಸ್ಥಳಗಳನ್ನು ನಿಗದಿಪಡಿಸಿದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ 4 ಸ್ಥಳಗಳು ರಾಮ್ಸಾರ್ ಸೈಟ್ಗೆ ಆಯ್ಕೆಯಾಗಿರ್ತಕ್ಕಂಥದ್ದು. ಅದರಲ್ಲಿ ನಾವು ಮೊದಲನೇದಾಗಿ ಹೇಳ್ಬೇಕಂದ್ರೆ ರಂಗನತಿಟ್ಟು ಪಕ್ಷಿಧಾಮ ಶ್ರೀರಂಗಪಟ್ಟಣದಲ್ಲಿ ಇರ್ತಕ್ಕಂಥದ್ದು, ನಂತರ ಅಘನಾಶಿನಿ ಪಕ್ಷಿಧಾಮ, ಅದಲ್ಲದೆ ಗದಗದಲ್ಲಿ ಸಮೀಪದಲ್ಲಿರ್ತಕ್ಕಂಥ ಮಾಗಡಿ ಪಕ್ಷಿಧಾಮ, ಅದನ್ನು ಬಿಟ್ಟರೆ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಅಂಕಸಮುದ್ರದ ಪಕ್ಷಿಧಾಮ ಕೂಡ ರಾಮ್ಸಾರ್ ಜೋಯಿಸ್ ಸೈಟಿಗೆ ಕಳೆದ ವರ್ಷ 2024 ಅಂದರೆ ಜನವರಿ 31ರಂದು ಇದು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ವಿಶ್ವ ಮಟ್ಟದಲ್ಲಿ ಪಕ್ಷಿಧಾಮವಾಗಿ ಗುರುತಿಸಿದೆ. ಅಂಥ ಒಂದು ಪಕ್ಷಿಧಾಮಕ್ಕೆ ನಾವು ಇವತ್ತು ಬಂದಿರತಕ್ಕಂಥದ್ದು ನಿಜಕ್ಕೂ ಬಹಳ ಖುಷಿ ಅನಿಸ್ತಾ ಇದೆ. ಯಾಕಂದರೆ ಇವತ್ತು ಅಂಕಸಮುದ್ರಕ್ಕೆ ನೂರಾರು ಜಾತಿಯ ಮತ್ತು ಸಾವಿರಾರು ಲಕ್ಷಗಟ್ಟಲೆ ಪಕ್ಷಿಗಳು ಇಲ್ಲಿ ಬರ್ತಾ ಇದ್ದಾವೆ. ಇಲ್ಲಿ ಆ ಪಕ್ಷಿಗಳು ವಾಸ ಮಾಡಲಿಕ್ಕೆ ಯೋಗ್ಯವಾದ ಸ್ಥಳ ಇದೆ. ಯಾಕಂದರೆ ಇವತ್ತು ಚಳಿಗಾಲವನ್ನು ಕಳೀಲಿಕ್ಕೆ ಯುರೋಪ್ ಕಂಟ್ರಿಯಿಂದ ಕೂಡ ಸಾಕಷ್ಟು ಪ್ರಭೇದದ ಪಕ್ಷಿಗಳು ಈ ಅಂಕಸಮುದ್ರಕ್ಕೆ ಚಳಿಗಾಲದ ಅತಿಥಿಗಳಾಗಿ ಬರ್ತಾ ಇದೆ. ಇಂಥ ಒಂದು ಸುಂದರ ದೃಶ್ಯವನ್ನು ನಾವು ಇವತ್ತು ಈ ಅಂಕಸಮುದ್ರದ ಕೆರೆಯಲ್ಲಿ ನಾವು ನೋಡ್ಬೋದು. ನಿಜಕ್ಕೂ ಬಹಳ ಅಭೂತಪೂರ್ವ ದೃಶ್ಯ. ಇಂತಹ ಪಕ್ಷಿಗಳ ಒಂದು ಕಲರವನ್ನ ನಾವು ಇಲ್ಲಿ ಬಂದಿರತಕ್ಕಂಥ ಪ್ರವಾಸಿಗರು ಕಣ್ ತುಂಬಿಸ್ಕೋಬಹುದು. ಯಾವ್ಯಾವ ಜಾತಿ ಪಕ್ಷಿಗಳು ಬಂದಿರ್ತವೆ ಮತ್ತು ಯಾವ್ಯಾವ ದೇಶದಿಂದ ಬರ್ತಾ ಇದ್ದಾವೆ ಪಕ್ಷಿಗಳು ಅನ್ನೋದನ್ನ ಅರಣ್ಯ ಇಲಾಖೆ ಸಿಬ್ಬಂದಿನೇ ನಮ್ಮ ಜೊತೆಗಿದ್ದಾರೆ. ಅವ್ರ ಮಾತಲ್ಲಿ ಕೂಡ ನಾವು ಕೇಳೋಣ. ಸರ್, ಇಲ್ಲಿ ಅಂಕಸಮುದ್ರಕ್ಕೆ ಎಷ್ಟು ಜಾತಿಯ ಎಷ್ಟು ಪ್ರಭೇದದ ಪಕ್ಷಿಗಳು ಬರ್ಬೋದು?
ಸುಮಾರು 170ಕ್ಕೂ ಅಧಿಕ ಜಾತಿಗಳು ಬರುತ್ತೆ ಸರ್. ಅದರಲ್ಲಿ ಒಂದು 40-45 ಪಕ್ಷಿಗಳು ವಲಸೆ ಬರೋಂಥ ಪಕ್ಷಿಗಳು ಬರುತ್ತೆ ಸರ್. ಉಳಿದು ಒಂದು 100 ಬರ್ಡು ನಮ್ಮ ರೆಸಿಡೆಂಟ್ ಇಂಡಿಯಾದಲ್ಲಿ ಕಾಣುವಂಥ ಬರ್ಡ್ಸ್ ಎಲ್ಲ ಇಲ್ಲಿ ಕಾಣುತ್ತೆ ಸರ್.
ಅಂದ್ರೆ ಒಂದು 45 ಪ್ರಭೇದ ಬಂದವ ಅಂತೀರಾ?
ಹಾಂ ಸರ್, 45
45 ಪ್ರಭೇದ ಎಷ್ಟು ಹಕ್ಕಿಗಳು ಇದಾವೆ ಸಾಮಾನ್ಯವಾಗಿ ಇಲ್ಲಿ ನಿಮ್ಮ ಗಣತಿ ಪ್ರಕಾರ?
ಸಾಮಾನ್ಯ ಒಂದು ಪ್ರಕಾರ ಒಂದು 2-3 ಲಕ್ಷ ಆಗ್ಬೋದು ಸರ್.
2-3 ಲಕ್ಷ ಬರ್ತವೆ.
2-3 ಲಕ್ಷ ಆಗ್ಬೋದು ಸರ್.
ಅಂದ್ರೆ ಯಾವ ಸಮಯದಲ್ಲಿ ಬರ್ತವೆ ಇಲ್ಲಿಗೆ?
ಈಗ ಆಲ್ಮೋಸ್ಟ್ ನವಂಬರಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್ ನಮ್ಮ ಸೀಸನ್.
ಹ್ಮ್ ಹ್ಮ್
ನವಂಬರ್ ಸ್ಟಾರ್ಟ್ ಆಗಿ ನವಂಬರ್ ಏಪ್ರಿಲ್ ಮುಗಿತೈತೆ ಸರ್.
ನವೆಂಬರ್ ಸ್ಟಾರ್ಟ್ ಆಗಿ.
ನವಂಬರ್ ಸ್ಟಾರ್ಟ್ ಏಪ್ರಿಲ್ ಮುಗಿತೆ ಸರ್.
ಅಂದ್ರೆ ಯಾವ ದೇಶದಿಂದ ಬರ್ತವೆ ಅವ್ರು ಇಲ್ಲಿ?
ಆಲ್ಮೋಸ್ಟ್ ಯುರೋಪ್ಲಿಂದ ಬರುತ್ತೆ ಸರ್, ಸೈಬೇರಿಯಾ, ಮಂಗೋಲಿಯಾ, ಆಮೇಲೆ ಸೆಂಟ್ರಲ್ ಏಷ್ಯಾ ಮುಂತಾದ ದೇಶಗಳಿಂದ ಬರುತ್ತೆ ಸರ್.
ಹ್ಮ್ ಅಂದ್ರೆ ಯಾವ ಬೇರೆ ದೇಶದಿಂದ ಬರ್ತಕ್ಕಂಥ ಪಕ್ಷಿಗಳ ಹೆಸರುಗಳು ಏನಾದ್ರು ಒಂದೇನಾ?
ಹಾಂ, ಇದೆ ಸರ್. ಬೇರೆ ಯುರೋಪಿಗೆ ಬರೋದಂದರೆ northern pintail, northern shylock, garganey, common teal, common pochard, ಆಮೇಲೆ red crested pochard, black tail godwit, marsh sandpiper, green sandpiper, common wood shrike, ಇನ್ನು ಮುಂತಾದವುಗಳು ಬರುತ್ತೆ ಸರ್.
ಹ್ಮ್ ಹ್ಮ್ ಹೌದಾ?
ಹಾಂ ಸರ್.
ಪ್ರವಾಸಿಗರು ಬರ್ಬೇಕಂದ್ರೆ ಯಾವ ರೀತಿ ಯಾವ ದಾರಿಯಿಂದ ಬಂದ್ರೆ ಅನುಕೂಲ ಅಂತೀರಿ?
ಹಾಂ ಸರ್. ಈಗ ಹೊಸಪೇಟೆಗೆ ಬಂದರೆ ಹೊಸಪೇಟೆ ಜಸ್ಟ್ ಒಂದು 35 ಕಿಲೋಮೀಟರ್ ಆಗುತ್ತೆ ಸರ್.
ಹೆಂಗ್ ಬಂದ್ರೆ? ಹ್ಮ್
ಸೀದಾ ಹೈವೇಗೆ ಬಂದರೆ ದಾವಣಗೆರೆ ರೂಟಿಗೆ ಬಂದರೆ ಜಸ್ಟ್ ಉಪ್ಪನಾಕಳ್ಳಿ ಅಂತ ಒಂದು ಹಳ್ಳಿ ಬರುತ್ತೆ ಸರ್. ಆ ಹಳ್ಳಿಯಿಂದ ಜಸ್ಟ್ 2.5 ಕಿಲೋಮೀಟರ್ ಬಂದರೆ ಅಂಕಸಮುದ್ರ ಪಕ್ಷಿಧಾಮಕ್ಕೆ ಬರ್ತಾರೆ ಸರ್. ಈ ಕಡೆಗೆ ಬಂದರೆ ಹಗರಿ ಬಂದ್ಮೇಲಿಂದ ಒಂದು 12 ಕಿಲೋಮೀಟರ್ ಆಗುತ್ತೆ ಸರ್.
ಹೌದಾ?
ಇಲ್ಲಿಂದ ಬೇಕಾದ್ರೆ ಬರ್ಬೋದು.
ಅಲ್ಲಿ ಹರಪನಹಳ್ಳಿ ಕಡೆಯಿಂದ, ದಾವಣಗೆರೆ ಹರಪನಹಳ್ಳಿ ಕಡೆಯಿಂದ.
ದಾವಣಗೆರೆ, ಚಿಕ್ಕಮಗಳೂರು, ಹರಪನಹಳ್ಳಿ ಕಡೆಯಿಂದ ಬಂದರೆ ಇಲ್ಲಿ ಉಪ್ಪನಾಕಳ್ಳಿ ಅಂತ ಬರುತ್ತೆ ಸರ್.
ಹಾಂ,
ಅಲ್ಲಿ ಥರ ಬರ್ಬೋದು. ಇಲ್ಲ ಪಿಂಜ ಡಾಕ್ಟರ್ ಅಂತ ಇದೆ ಸರ್, ಅಲ್ಲಿ ಥರ ಬಂದರೂ ಸೀದಾ ಅಂಕಸಮುದ್ರಕ್ಕೆ ಬರ್ತಾರೆ ಸರ್. ಹಾಂ ಸರ್.
ಅಂದ್ರೆ ಯಾವ ಸಮಯದಾಗ ಬಂದ್ರೆ ಒಳ್ಳೇದಂತೀರಿ ಪಕ್ಷಿ?
ಯಾವ ಅಂದ್ರೆ ಜನವರಿ ಡಿಸೆಂಬರ್ ಲಾಸ್ಟ್ ವೀಕ್ಲಿದ್ದ ಬಂದರೆ ಚೆನ್ನಾಗಿರುತ್ತೆ ಸರ್.
ಲಾಸ್ಟ್ ವೀಕಿಂದ
ಲಾಸ್ಟ್ ವೀಕಿಂದ ಬಂದರೆ ಚೆನ್ನಾಗಿ. ಆಲ್ಮೋಸ್ಟ್ ಎಲ್ಲ ಮೈಗ್ರೇಷನ್ ಎಲ್ಲ ಡಿಸೆಂಬರ್ ಲಾಸ್ಟ್ ವೀಕ್ ಎಲ್ಲ ಬಂದ್ಬಿಟ್ಟಿರುತ್ತೆ ಸರ್.
ವಲಸೆ ಪಕ್ಷಿಗಳು ಡಿಸೆಂಬರ್ ಲಾಸ್ಟ್ ವೀಕಿಗೆ ಬರ್ತವೆ.
ಎಲ್ಲ ಪಕ್ಷಿಗಳು ಬಂದ್ಬಿಡುತ್ತೆ. ಲಾಸ್ಟ್ ವೀಕಿಗೆ ಎಲ್ಲ ಆಲ್ಮೋಸ್ಟ್ ಬಂದ್ಬಿಟ್ಟಿರುತ್ತೆ ಸರ್.
ಬರಕ್ ಸ್ಟಾರ್ಟ್ ಆಗೋದು ಯಾವಾಗ? ಡಿಸೆಂಬರ್ ಫಸ್ಟ್ ವೀಕ್ ನಾವು ಬರಕ್ಕೆ.
ನವಂಬರ್ ಸ್ಟಾರ್ಟ್ ಆಗುತ್ತೆ ಸರ್. ನವಂಬರ್ಗೆ ಅಂದ್ರೆ ಒಂದೊಂದು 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 ಕಾಣುತ್ತೆ ಸರ್.
ಹ್ಮ್ ಹ್ಮ್
ಆಮೇಲೆ ನವಂಬರ್ ಲಾಸ್ಟ್ ವೀಕ್ ಆಲ್ಮೋಸ್ಟ್ ಎಲ್ಲ ಬಂದ್ಬಿಟ್ಟಿರ್ತಾವೆ.
ಹ್ಮ್ ಹ್ಮ್ ಡಿಸೆಂಬರ್ ಅಂತೂ ಪೂರ್ತಿ ಪಕ್ಷಿಗಳು ಬಂದಿರ್ತವೆ.
ಅವಾಗ ಗೊತ್ತಾಗುತ್ತೆ ಸರ್ ನಮಗೆಲ್ಲ ಆಲ್ಮೋಸ್ಟ್ ಎಲ್ಲ ಪೂರ್ತಿ ಪಕ್ಷ ಜನವರಿ
ಎಲ್ಲಿವರೆಗೆ ಇರ್ತಾವೆ ಇಲ್ಲಿ ವಲಸೆ ಪಕ್ಷಿಗಳು?
ಏಪ್ರಿಲ್ವರೆಗೆ ಇರುತ್ತೆ ಸರ್. ಮಾರ್ಚ್ ಲಾಸ್ಟ್ ಏಪ್ರಿಲ್ವರೆಗೆ ಇರುತ್ತೆ ಸರ್.
ಏಪ್ರಿಲ್ವರೆಗೆ ಇರ್ತವೆ. ಅಂದ್ರೆ ಆ ವಲಸೆ ಬರ್ಲಿಕ್ಕೆ ಕಾರಣ ಏನ ಪಕ್ಷಿಗಳು ಇಲ್ಲಿಗೆ?
ಅಲ್ಲಿ ಅಂದ್ರೆ ಸ್ವಲ್ಪ ಆಲ್ಮೋಸ್ಟ್ ಚಳಿ ಜಾಸ್ತಿ ಇರೋಕ್ಕೆ ಆಹಾರ ಸಿಗಲ್ಲ ಸರ್ ಅಲ್ಲಿ.
ಹ್ಮ್
ಬಟ್ ನೀರೆಲ್ಲ ಐಸ್ ಆಗೋದಕ್ಕೆ ಆಮೇಲೆ ನಮ್ಮ ಇಂಡಿಯಾಕ್ಕೆ ಬರುತ್ತೆ ಸರ್.
ಓಹ್, ಅದು ಕಾರಣ, ಮೇನ್ ಕಾರಣ.
ಆ ಮೇನ್ ಕಾರಣ ಫುಡ್ಡಿಗೋಸ್ಕರ ಅಲ್ಲಿ ವಾತಾವರಣಕ್ಕೆ ಹೊಂದ್ಕೊಳಲ್ಲ ಸರ್.
ಆ ಚಳಿಗೆಲ್ಲ ಕ್ಲೌಡ್ ಇದಾಗೋದಕ್ಕೆ
ಫುಲ್ ಐಸ್. ಹೌದು ಸರ್, ಹೌದು. ಅದು ಬೀಕರ್ ಮಂಜುಗಡ್ಡೆಗೆಲ್ಲ ಬೀಕ್ ಸತಿಗೆ ಅದು ಐಸ್ ಆದಂಗಾಗಿ ಅದು ಓಪನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಂಗಾಗಿ ನಮ್ಮ ಇಂಡಿಯಾಕ್ಕೆ ಬರುತ್ತೆ ಸರ್ ಪಕ್ಷಿ.
ಪಕ್ಷಿಗಳು, ಬಹಳಷ್ಟು ಪಕ್ಷಿಗಳು ಬರೋದು ಅದಕ್ಕೆ.
ಹೌದು ಸರ್, ಹೌದು. ಕೆಲವೊಂದಲ್ಲಿ ನಮ್ಮ ಸೌತ್ ಇಂಡಿಯಾಕ್ಕೆ ಬರುತ್ತೆ, ಆಮೇಲೆ ನಾರ್ತ್ ಇಂಡಿಯಾಕ್ಕೆ ಬೇರೆ ಬರ್ಡ್ ಕೂಡ ಬರುತ್ತೆ ಸರ್.
ನಾರ್ತ್ ಇಂಡಿಯಾಕ್ಕೂ ಬರ್ತವೆ,
ನಾರ್ತ್ ಇಂಡಿಯಾಕ್ಕೆ ಕೂಡ ಭಾಳ ಬರ್ಡ್ ಬರುತ್ತೆ.
ಸೌತ್ ಇಂಡಿಯಾಕ್ಕೆ ಇಷ್ಟೊಂದು 40, ಇಲ್ಲಿ ಒಂದು ಕಡಿಮೆ ಅಂದ್ರೆ 45 ಜಾತಿಗಿಂತ ಹೆಚ್ಚು ಬರ್ತವೆ.
ಇಷ್ಟು ಬರುತ್ತೆ. ಹಾಂ, ಬರುತ್ತೆ ಆಗುತ್ತೆ ಸರ್, ಆಗುತ್ತೆ.
1 ಲಕ್ಷಕ್ಕಿಂತ ಹೆಚ್ಚು ಪಕ್ಷಿಗಳು ಇರ್ತವೆ.
ಹಾಂ, ಹೌದು ಸರ್, ಹೌದು ಸರ್.
ಅವೆಲ್ಲ ಒಂದೇ ಸರಿಗೆ ವಲಸೆ ಹೋಗ್ತಾವ, ಮತ್ತೆ ಇಲ್ಲಿಂದ ಹೋಗ್ತಾವ ವಾಪಸ್ ಎಲ್ಲ ಬೇಗ.
ಅಂದ್ರೆ ಕೆಲವೊಂದು ಬರ್ಡು ಗಡನ ಹೋಗುತ್ತೆ ಸರ್, ಕೆಲವೊಂದು ಬರ್ಡು ಲೇಟಾಗಿ ಹೋಗುತ್ತೆ, ಕೆಲವೊಂದು ಬರ್ಡ್ ಗಡನ ಬರುತ್ತೆ, ಒಂದು ಸ್ವಲ್ಪ ಲೇಟಾಗಿ ಬರುತ್ತೆ.
ಈಗ ಯಾವ ಹೋಗೋದವ ಈಗ ಜನವರಿ ಲಾಸ್ಟ್,
ಇನ್ನಿಲ್ಲ ಸರ್, ನಾನು ಲೇಟ್ ಇನ್ನೊಂದು ತಿಂಗಳು February last first week second week ಹಂಗೆ ಕಮ್ಮಿ ಆಕ್ಕಂತ ಕಮ್ಮಿ ಆಕ್ಕಂತ ಬರ್ಬೋದು ಬರ್ಬೋದು ಸರ್, ಬರ್ಬೋದು ಸರ್.
ಮಾರ್ಚ್ ಏಪ್ರಿಲ್ ವರೆಗೆ ಬರ್ಬೋದು ಇಲ್ಲಿ ಜನ ಪ್ರವಾಸಿಗರು. ಇಲ್ಲೇನು ಬೈನಾಕುಲರ್ ಎಲ್ಲ ವ್ಯವಸ್ಥೆ ಇದೆ.
ನಾವೆಲ್ಲ ಪೈನಾಪಲ್ ಇದೆ ಸರ್, ವಾಚ್ ಟವರ್ ಇದೆ. ಅವ್ರು ಏನಕ್ಕೆ ಕೇಳಿದ್ರೆ ಬರ್ಡ್ಸ್ ಬಗ್ಗೆ ಎಲ್ಲ ನಾವು ಗೈಡೆನ್ಸ್ ಮಾಡ್ತೀವಿ, ಹೇಳ್ತೀವಿ ಸರ್ ಬಂದು.
ಹ್ಮ್ ಅಂದ್ರೆ ಅರಣ್ಯ ಇಲಾಖೆಯಿಂದ.
ಹಾಂ, ಅರಣ್ಯ ಇಲಾಖೆಯಿಂದ
ಹ್ಮ್ ಹ್ಮ್ ಬೆಳಿಗ್ಗೆ ಎಷ್ಟು ಗಂಟೆಗೆ ಬಂದ್ರೆ ಅನುಕೂಲ?
ಬೆಳಗ್ಗೆ 6:30 ಬಂದರೆ ಚೆನ್ನಾಗಿರುತ್ತೆ ಸರ್. ಸಾಯಂಕಾಲ 4:30ಯಿಂದ ಚೆನ್ನಾಗಿರುತ್ತೆ ನಮಗೆ. ಹಾಂ, ಹೌದು ಸರ್.
ಚೆನ್ನಾಗಿರುತ್ತೆ. ಅವು ವಾಪಸ್ ಬರ್ಲಿಕ್ಕೆ ತುಂಗಭದ್ರಾ ನೀರಿಗೆ ಹೋಗಿರುತ್ತಾ ಈಗ ನೀರಿಲ್ಲ ಟೈಮಲ್ಲಿ?
ಬರಲಿಕ್ಕೆ ಹಿನ್ನೀರಿಗೆ ಹೋಗಿರುತ್ತೆ ಸರ್. ಅಂದ್ರೆ ನೀರಿನ ಟೈಮಲ್ಲಿ ಇರುತ್ತೆ ಸರ್, ಬಟ್ ಎಲ್ಲಿ ಆಗಲಿ ಹೋಗಿ, ಬಟ್ ಇಲ್ಲಿ ನಮ್ಮ ಸ್ವಲ್ಪ ಕೆರೆಯಲ್ಲಿ ನೀರಿದ್ರೆ ಅನುಕೂಲ ಆಗುತ್ತೆ ಸರ್.
ಈಗ ಮತ್ತೆ ಈಗ ಒಂದ್ ವೇಳೆ ಮಳೆ ಕಡಿಮೆ, ಕೆರೆ ನೀರಿಲ್ರಿ
ಅವಾಗ ಆ ನೀರಿಲ್ಲ ಅಂದ್ರೆ ಬರ್ಡ್ಸ್ ಬರಲ್ಲ ಸರ್. ಯಾಕಂದ್ರೆ ಜನಗಳೆಲ್ಲ ಅಡ್ಡಾಡ್ತಾರೆ, ಅವಾಗ ಬರ್ಡ್ಸ್ ಬರಲ್ಲ ಸರ್, ಬೇರೆ ಕಡೆ ಹೋಗುತ್ತೆ ಸರ್, ಶಿಫ್ಟ್ ಆಗುತ್ತೆ.
ಇವು ಬೇರೆ ಕಡೆ ಹೋಗ್ತವೆ, ಎಲ್ಲ ಶಿಫ್ಟ್ ಆಗ್ತಾವೆ ಬೇರೆ ಪಕ್ಕದಾಗ ಎಲ್ಲಿ ನೀರು ಇರ್ತವೆ ಅಲ್ಲಿ ಹೋಗ್ತವೆ.
ಎಲ್ಲಿ ನೀರಿರುತ್ತೆ ಅಲ್ಲಿ ಸೇಫ್ ಜಾಗ ಎಲ್ಲ ಆಲ್ಮೋಸ್ಟ್ ಎಲ್ಲ ಬರುತ್ತೆ ಸರ್.
ಒಟ್ಟು ಇಂಡಿಯಾಕ್ಕೆ ಬರ್ತವೆ ಸಾಮಾನ್ಯವಾಗಿ.
ಎಲ್ಲಿ ಸೇಫ್ಟಿ ಜಾಗ ನೀರು ಎಲ್ಲಿ ಇರುತ್ತೆ ಅಲ್ಲಿ ಹೋಗ್ಬಿಡುತ್ತೆ ಸರ್.
ಅಂದ್ರೆ ಇವಾಗ ಇನ್ ಮುಂದೆ ನೀವು ಇದು ನೀರು ಹೆಂಗಾದ್ರೂ ಮಾಡಿ ಕೆರೆ ತುಂಬಿಸಿರ್ತೀರ ಒಟ್ಟು.
ಕೆರೆ ತುಂಬಿಸಿ ನಮ್ಗೆ ಒಂದು ಸೀಸನ್ ವರೆಗೂ ನಮ್ ಕೆರೆ ತುಂಬಿಸಿ ಅಂದ್ರೆ ಸಾಕು ಸರ್. ಮತ್ತೆ ನಮ್ ಬೇಸಿಗೆ ಸ್ವಲ್ಪ ಒಣಗಿದ್ರೆ ನಮಗೆ ಗಿಡ ಪಡ ಹಾಕೊಳ್ಳೋಕೆ ಸ್ವಲ್ಪ ಕೆರೆ ಚೆನ್ನಾಗಿರುತ್ತೆ ಸರ್. ಬೇಸಿಗೆ ಟೈಮಲ್ಲಿ ಒಣಗಬೇಕು, ಮಳೆಗಾಲದಲ್ಲಿ ತುಂಬಬೇಕು, ಹಂಗಾದ್ರೆ ಜೀವಂತವಾಗಿರುತ್ತೆ.
ಹಾ ಹಾ ಒಟ್ಟು ಈಗ 5-10 ವರ್ಷದಿಂದ ಎಲ್ಲಿ ಯಾವಾಗ ಕೆರೆ ಏನು ಬರಿದಾಗಿಲ್ಲ ಅನಿಸ್ತದೆ, ಬರಿದಾಗಿಲ್ಲ.
ಇಲ್ಲ, ಯಾವಾಗ್ಲೂ ಬರೀ ಆಗಿಲ್ಲ ಸರ್, ನೀರ್ ಕಂಟಿನ್ಯೂ ಆಗಿ ಇದ್ದೇ ಇರುತ್ತೆ.
ಒಂದ್ ವೇಳೆ ಕಡಿಮೆ ಬಿದ್ದರೆ ತುಂಗಭದ್ರಾ ನದಿಯಿಂದ ಏನಾರ ಈ ಕಡೆ ನೀರು ಬರ್ಲಿಕ್ಕೆ
ಹೌದು, ನಮಗೆ ನೀರು ಮಳೆ ನೀರು ಬರಲಿಲ್ಲ ಅಂದ್ರೆ ತುಂಗಭದ್ರಾ ಬ್ಯಾಕ್ ವಾಟರ್ ಇಂದ ನಾವು ಡಂಪ್ ಮಾಡ್ಕೊಂತೀವಿ ಸರ್, ನೀರು ಮಾಡ್ಕೊಂತೀವಿ.
ಅದಕ್ಕೆ ಹೇಳಿದ್ದೆ, ಯಾಕಂದ್ರೆ ಪಕ್ಷಿಗಳು ತೊಂದರೆ ಆಗ್ಬಾರ್ದಲ್ಲ.
ಇಲ್ಲ ಸರ್, ಡಂಪ್ ಮಾಡಿ ನಮ್ಮ ಮಳೆ ನೀರು ಬರಲಿಲ್ಲ ಅಂದ್ರೆ ನಮಗೆ back water Tungabhadra back water ಇದೆ, ಅಲ್ಲಿ ಬರಲಿಲ್ಲ ಅಂದ್ರೆ ಮಳೆ ಏನು ಚೆನ್ನಾಗಾದ್ರೆ ಮಳೆ ನೀರು ಕೂಡ ಬರುತ್ತೆ, ತುಂಬಿಕೊಳ್ಳುತ್ತೆ.
ತುಂಬ್ಕೊ.
ಎರಡೂ ಇದಿದೆ ಸರ್.
ಓಕೆ, thanks. ಈಗ ಬೇರೆ ದೇಶದಿಂದ ಹಕ್ಕಿಗಳು ಬರ್ತಾವಲ್ಲ, ಆ ಹಕ್ಕಿಗಳು ಸುರಕ್ಷಿತವಾಗಿ ಹೋಗ್ಲಿಕ್ಕೆ ಸುರಕ್ಷಿತ ಹೋಗ್ತಾವ ಅಥವಾ ಇಲ್ಲಿ ಏನಾರ ಸ್ಥಳೀಯವಾಗಿ ಬೇಟೆ ಆಡ್ತಕ್ಕಂಥ ಪಕ್ಷಿಗಳು ಏನಾರ?
ಹಾಂ ಸರ್. ಅಂದ್ರೆ ಕೆಲವೊಂದ್ ಕಡೆ ಬೇಟೆ ಆಡ್ತಾರೆ ಸರ್, ಅವು ಒಂದೇ ಅವು ಪಾಪ ಕರೆಕ್ಟ್ ಬರಲ್ಲ ಸರ್. ಕೆಲವೊಂದು ಏರಿಯಾದಲ್ಲಿ ಹಂಟಿಂಗ್ ಮಾಡ್ಕೊಂಡು ಎಲ್ಲ ಅವು ಎಲ್ಲ ತಪ್ಸ್ಕೊಂಡ್ ಬಂದು ಎಷ್ಟೋ ಸಾವಿರಾರು ಲಕ್ಷಗಟ್ಟಲೆ ಬರುತ್ತೆ ಸರ್. ಬಟ್ ಅದ್ರಲ್ಲಿ ಎಷ್ಟೋ ಸಾಯ್ತಾವು, ಎಷ್ಟೋ ಬದುಕೊಂಡ್ ಬಂದು ಮತ್ತೆ ರಿಟರ್ನ್ ಹೋಗತ್ತೆ, ಎಷ್ಟೋ ಸತ್ತು ಮತ್ತೆ ವಾಪಸ್ ಹೋಗುತ್ತಾವೆ ಸರ್ ಅವು. ಬಟ್ ಅದು ಸೇಫ್ ಜಾಗ ಅಂತಿಲ್ಲ. ಕೆಲವೊಂದ್ ಕಡೆ ಸಮುದ್ರ ದಾಟಿ ಬರುವಾಗ ಗಾಳಿ ಪಾಳಿಗೆ ಫುಲ್ ಒಂದ್ಸರಿ ದಿಕ್ಕು ತಪ್ಪಿದಾಗ ಅವಾಗೆಲ್ಲ ಅದಕ್ಕೆ ತೊಂದರೆ ಆಗುತ್ತೆ ಸರ್.
ಹೌದೌದು. ಈಗ ಕೆಲವೊಂದು ಮಂಗೋಲಿಯಿಂದ ಬರ್ತಕ್ಕಂಥ ಹಿಮಾಲಯ ಪರ್ವತ ದಾಟಿ ಬರ್ತಕ್ಕಂಥ ಕೆಲವೊಂದು ಹೊಟ್ಟೆ ತಲೆ ಹಬ್ಬ ಅಥವಾ ಅಂತ ಪಕ್ಷಿಗಳು, ಅಲ್ಲಿ ಅವು ಅತಿ ಹೆಚ್ಚು ಆರ್ತಕ್ಕಂಥ ಪಕ್ಷಿಗಳು, ಎತ್ತರಕ್ಕೆ ಆರ್ತಕ್ಕಂಥ ಪಕ್ಷಿಗಳು, ಅವು ಕೂಡ ಸರಾಗವಾಗಿ ಬರ್ಲಿಕ್ಕೆ ಇಲ್ಲಿ ಅವಕಾಶ ಇದೆ ಒಟ್ಟು.
ಹಾಂ ಹಾಂ ಹೌದು ಸರ್, ಹೌದು. ಹಾಂ ಸರ್, ಇದೆ ಸರ್. ಸರ ಸರ ಅಂದ್ರೆ ಕೆಲವೊಂದ್ ಕಡೆಗೆ ಹಿಮಾಲಯ ಪರ್ವತ ಹತ್ರ ವಿ ಶೇಪ್ ಎಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ ಸರ್, ವಿ ಶೇಪ್ ಇರುತ್ತೆ ಅಂತ ಜಾಗದಾಗ ಬರುತ್ತೆ ಸರ್. ಪೂರ್ತಿ ಹೈಟ್ ಜಾಗ ಇರಲ್ಲ, ಸ್ವಲ್ಪ ಕೆಲವೊಂದ್ ಹತ್ರ ವಿ ಶೇಪ್ ಸ್ವಲ್ಪ ಕಮ್ಮಿ ಇರುತ್ತಲ್ಲ ಸರ್, ಅಂತ ಜಾಗದಾಗ ವಾಪಸ್ ಬರುತ್ತೆ. ಹೈಟ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡು
ಅಂದ್ರೆ ವಲಸೆ ಬರ್ಬೇಕಾದ್ರೆ ನೈಟ್ ಎಲ್ಲಾರ ಅವು ವಸತಿ ಆಗ್ತಾವ, ತಂಗುದಾಣ
ಆಗತ್ತೆ. ಕೆಲವೊಂದು ಟೈಮಲ್ಲಿ ಆಗುತ್ತೆ ಸರ್, ಅಲ್ಲಲ್ಲಿ ಉಳ್ಕೊಂಡ್ ಬರುತ್ತೆ. ಕೆಲವೊಂದು ಬೋರ್ಡ್ ಹಂಗೆ ಕಂಟಿನ್ಯೂ ಆಗಿ ಜರ್ನಿ ಮಾಡುತ್ತೆ, ಕಂಟಿನ್ಯೂ ಆಗಿ ಜರ್ನಿ ಮಾಡುತ್ತೆ ಸರ್, ನೈಟು ಮಾಡುತ್ತೆ.
ನೈಟು ಕೂಡ ಜರ್ನಿ ಮಾಡುತ್ತೆ, ನೈಟು ಮಾಡುತ್ತೆ.
ಒಂದು ಇನ್ನೊಂದಿದೆ ಸರ್, ಬಾರ್ಟೆಲ್ ಗಾಡ್ವಿಟ್ ಅಂತೇಳಿ, ಅಲಾಸ್ಕಾದಿಂದ ನ್ಯೂಜಿಲ್ಯಾಂಡ್ ಕಂಟಿನ್ಯೂ ಆಗಿ 11 ದಿನ ಜರ್ನಿ ಮಾಡಿದೆ ಸರ್. ಎಲ್ಲಿ ನಾನ್ ಸ್ಟಾಪ್ ಅದು ಕಂಟಿನ್ಯೂ ಹಂಗೆ ಜರ್ನಿ ಮಾಡಿದೆ ಸರ್.
ಎಲ್ಲಿಂದ? ಯಾವ ದೇಶ?
ಅಲಾಸ್ಕಾದಿಂದ ನ್ಯೂಜಿಲ್ಯಾಂಡ್ಗೆ ಹೋಗಿದೆ ಸರ್.
ಅಲಸ್ಕಾದಿಂದ.
ಅಲಾಸ್ಕಾದಿಂದ ನ್ಯೂಜಿಲ್ಯಾಂಡ್ಗೆ 11 ದಿನ ಕಂಟಿನ್ಯೂ ಆಗಿ ಜರ್ನಿ ಮಾಡಿದೆ ಅದು, ಎಲ್ಲಿ ನಾನ್ ಸ್ಟಾಪ್.
ಇಲ್ಲಿ ಯಾವ ದೇಶ ಬರುತ್ತೆ ನಿಮಗೆ ಗೊತ್ತಿರೋ ಯಾವ ದೇಶ?
ನಮಗೆ ಗೊತ್ತಿರೋದು ಅಂದ್ರೆ ಯುರೋಪ್ಲಿಂದ ಬರುತ್ತೆ ಸರ್, ಆಮೇಲೆ ಸೈಬೇರಿಯಿಂದ ಬರುತ್ತೆ, ಆಮೇಲೆ ಅಫ್ಘಾನಿಸ್ತಾನ, ಆಮೇಲೆ ಸೆಂಟ್ರಲ್ ಏಷ್ಯಾದಿಂದ ಬರುತ್ತೆ ಸರ್, ಅಲ್ಲಿಂದ ಬರುತ್ತೆ ಸರ್.
ದೇಶ ಅಂದ್ರೆ ಯುರೋಪ್ ಕಡೆ. ಅಲ್ಲಿಂದ ಬರುತ್ತೆ. ಒಟ್ಟು ಕಡೆ ವರ್ಷಕ್ಕೆ ಪ್ರತಿ ವರ್ಷ 1 ಲಕ್ಷದ ಮೇಲೆ ಪಕ್ಷಿಗಳು ಜಾಸ್ತಿ ಜಾಸ್ತಿ.
ಜಾಸ್ತಿನೇ ಬರುತ್ತೆ ಸರ್, ಜಾಸ್ತಿನೇ ಬರುತ್ತೆ ಸರ್.
ಅಂದ್ರೆ ಅಂಕಸಮುದ್ರ ರಾಮ್ಸಾರ್ ಜೋಯಿ ಸೈಟ್ ಏನಾಯ್ತಲ್ಲ, Ramsar Site, ಆ ಸೈಟ್ ಹಾಕಿನ ಮುಂಚೆ ಪ್ರವಾಸಿಗರು ಹೆಂಗಿದ್ರು, ಈಗ Ramsar Site ಅಂತ ಜೌಗು ಪ್ರದೇಶ ಅಂತ ಗುರ್ಸಿದ ಮೇಲೆ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಹೆಂಗ್?
ಹಾಂ ಸರ್. ಸ್ವಲ್ಪ ಅಂದ್ರೆ ಫಸ್ಟಿಗೆ ಪಕ್ಷಿಧಾಮ ಸ್ವಲ್ಪ ಜನ ಕಮ್ಮಿ ಬರ್ತಿದ್ರು ಸರ್. ಈಗ Ramsar Site ಆದಂಗಿಲ್ಲ ಸ್ವಲ್ಪ ಅದ್ರ ಬಗ್ಗೆ ಗೊತ್ತಾದ್ಮೇಲೆ ಪಕ್ಷಿಗಳು ಬರ್ತದಾವ ಅಂತ ಗೊತ್ತಾದ್ಮೇಲೆ ಸ್ವಲ್ಪ ಜನಸಂಖ್ಯೆ ಕೂಡ ಸ್ವಲ್ಪ ಜಾಸ್ತಿ ಆಗಿದೆ ಸರ್ ಬರೋದು ವೀಕ್ಷಕರು.
ಪಕ್ಷಿ ತಜ್ಞರೆಲ್ಲ ಇಲ್ಲಿ ಪಕ್ಷಿ ಪ್ರೀತಿ ಇರ್ತಕ್ಕಂಥದ್ದು.
ಎಲ್ಲರೂ ಬರ್ತಾರೆ, ಎಲ್ಲ ಫೋಟೋಗ್ರಾಫರ್ ಬರ್ತಾರೆ, ಪಕ್ಷಿ ವೀಕ್ಷಕರು ಬರ್ತಾರೆ, ಎಲ್ಲರೂ ಬಂದು ನೋಡಿ ಖುಷಿ ಪಟ್ಟು ಹೋಗ್ತಿದ್ದಾರೆ ಸರ್.
ಹೌದಾ?
ಹಾಂ, ಇಲ್ಲ, ನಾ ಪಕ್ಷಿಗಳು ಏನು ಡಿಸ್ಟರ್ಬ್ ಆಗ್ಬಿಡ ನಾ, ಬಟ್ ಒಳಗಡೆ ಯಾರನ್ನು ಬಿಡಲ್ಲ ಸರ್.
ಒಟ್ಟು ಪಕ್ಷಿಗಳು ಏನು ಡಿಸ್ಟರ್ಬ್ ಆಗದಂಗೆ ಅಲ್ಲೇ
ಜಸ್ಟ್ ಅವ್ರಿಗೇನು ವಾಚ್ ಟವರ್ ಇದೆ, ಬಂದ್ ಕೂಡ ಸ್ವಲ್ಪ ಗೈಡೆನ್ಸ್ ಮಾಡ್ತೀವಿ, ಬೈನಾಕ್ಯುಲರ್ ಇದೆ, ಹಿಂಗೆ ನೋಡಿ ಹಿಂಗೆ ಬರ್ತದೆ ಅಂತೆಲ್ಲ ಹೇಳ್ಕೊಡ್ತೀವಿ ಅವ್ರಿಗೆ. ಏನು ಗಲಾಟೆ ಮಾಡಬೇಡಿ, ಬಂದು ನೀವೇನು ಪೇಪರ್ ಗೀಪರ್ ಏನು ಹಾಕ್ಬೇಡಿ, ತಂದ್ರೆ ತಿಂದು ಮತ್ತೆ ಎಲ್ಲ ಪೇಪರ್ ಇಲ್ಲಿ ಏನು ಇದು ಮಾಡಬೇಡ ಅಂತೆಲ್ಲ ಗೈಡೆನ್ಸ್ ಮಾಡ್ತೀವಿ ಸರ್.
ಅವ್ರಿಗೆಲ್ಲ. ಹ್ಮ್ ಹ್ಮ್ ಬಟ್ ಆ ಪಕ್ಷಿಗಳಿಗೆ ಇಲ್ಲಿ ಉಳಿಲಿಕ್ಕೆ ಒಳ್ಳೆ ಆಶ್ರಯ ನೀವು ಕೊಡ್ತಾ ಇದ್ದೀರಿ.
ಹೌದು ಸರ್.
ನಿಮ್ಮ ಇಲಾಖೆಯಿಂದ ಏನೇನು ಬೇಕು ಹೊಸದಾಗಿ ಈ ಜಾಲಿ ಮರ ಅಂದ್ರೆ ಆ ಜಾಲಿ ಮರ ಹಾಳಾದ ತಕ್ಷಣ ಇನ್ನೊಂದು ನೀವು ದಿಬ್ಬ ಮಾಡ್ದಂಗೆ ಮಾಡಿ ಮತ್ತೆ ಆ ಪಕ್ಷಿಗಳಿಗೆ ಗಿಡಗಳು.
ಹಾಂ, ಹೌದು, ಗಿಡಗಳು ಹಾಕ್ತೀವಿ ಸರ್. ಕೆಲವೊಂದು ಪಕ್ಷಿಗಳಿಗೆ ಹಸೆ ಗಿಡ ಬೇಕೇ ಬೇಕಾಗುತ್ತೆ ಸರ್ ಮೇಲೆ ಗೂಡು ಕಟ್ಟೋದಕ್ಕೆ.
ಹಾ ಹಾ ಅಂತವಕ್ಕೆ ಹಸಿ ಗಿಡ.
ಹಸೆ ಅಂದ್ರೆ ಜಾಲಿ ಗಿಡ ಚೆನ್ನಾಗಿರುತ್ತೆ, ಯಾಕಂದ್ರೆ ಮುಳ್ಳು ಇರುತ್ತೆ ಸರ್. ಕಡ್ಡಿ ಪಡ್ಡಿ ಇಟ್ಟರೆ ಜಾರಿ ತಳಗಡೆ ಬಿಡಲ್ಲ ಸರ್, ಸೇಫ್ಟಿಯಾಗಿ ಹಿಡ್ಕೊಂತದೆ.
ಹಾ,
ಹಂಗಾಗಿ ಅದ್ರ ಮೇಲೆ ಗೂಡು ಮಾಡಿ ಮರಿ ಮಾಡುತ್ತೆ ಸರ್.
ಅದನ್ನ ನೀವೆಲ್ಲ ಜಾಲಿ ಮರನೇ ಹೆಚ್ಚಿಗೆ ಇಲ್ಲಿ ಬೆಳೆಸ್ತಾರೆ.
ಜಾಲಿ ಮರನೇ ಹೆಚ್ಚಿಗೆ ಆಗ್ತದೆ ಸರ್.
ಪಕ್ಷಿಗಳಿಗೆ ಅದೇ ಮರನೇ ಕರೆಕ್ಟ್ ಸೇಫ್ಟಿ.
ಅದೇ ಮರ ಸೇಫ್ಟಿ ಜಾಗ ಸರ್, ನೆಸ್ಟಿಂಗ್ ಮಾಡಕ್ಕೆ ಒಳ್ಳೆ ಜಾಗ. ಮತ್ತೆ ಹಾವು ಪಾವು ಇಂಥ ಬೆಕ್ಕುಗಳು ಮೇಲೆ ಹತ್ತಲ್ಲ ಸರ್, ಫುಲ್ ಮುಳ್ಳು ಇರುತ್ತೆ.
ಓಹೋ
ಹಂಗಾಗಿ ಅದನ್ನೇ ಜಾಸ್ತಿ ನಾವು ಜಾಲಿ, ಕರೆ ಜಾಲಿ ಗಿಡ ಹಾಕೋದು, ಸೇಫ್ಟಿ ಆಗುತ್ತೆ ಸರ್.
ಓಹೋ, ಪಕ್ಷಿಗಳು ಸೇಫ್ಟಿ ಆಗ್ಲಿಕ್ಕೆ ನೀವು ಕೂಡ ಅವು ಹಾಳಾದ ನಂತರ ಮತ್ತೆ ನೀವು ಹೊಸದಾಗಿ
ಮತ್ತೆ ನಾವು ನೀರು ಕಮ್ಮಿ ಆದ್ಮೇಲೆ ಮತ್ತೆ ಬೇಸಿಗೆ ಟೈಮಲ್ಲಿ ಮತ್ತೆ ನಾವು ಹೌದು, ಇದೇ ಐಲ್ಯಾಂಡ್ ಮಾಡಿಸಿದ್ದು, ಈ ಕಡೆ ಮಾಡಿಸಿದ್ದು, ಅಲ್ಲಿ ಹಿಂದೆ ನಿಮ್ಮ ಹಿಂದ್ಗಡೆನೇ ಮಾಡಿಸಿದೆ.
ಅಂತ ಇದು ಹೌದು ಹೇಳ್ಬೋದಾ ಇದನ್ನ? ಇದು ಹಾ ಹಾ, ಈ ಕಡೆ
ಈಗೆಲ್ಲ ಹೋದ 2 ವರ್ಷ ತಳಗ್ ಮಾಡಿದ್ದು, ಈಗೆಲ್ಲ ಇದರಲ್ಲೇ ಗೂಡೆಲ್ಲ ಕಟ್ತಾ ಇದೆ ಸರ್.
ಇದರಲ್ಲಿ
ಅದೇ ಪಕ್ಷ ಎಲ್ಲ.
ಗೂಡು ಕಟ್ತದವ.
ಹೌದು ಸರ್.
ಕೆಲವೊಂದು ಬೇರೆ ದೇಶ ಬಂದ್ರವು ಕೂಡ ಇಲ್ಲಿ ಸಂತಾನೋತ್ಪತ್ತಿ ಕೆಲವು ಮಾಡ್ತಾವ.
ಅಂದ್ರೆ ಕೆಲವೊಂದು ಮಾಡುತ್ತೆ ಸರ್, ಕೆಲವೊಂದು ಅಂದ್ರೆ ಇದೊಂದು ಆಸ್ಟ್ರೇಲಿಯಾದ ಓರಿಯೆಂಟಲ್ ಪ್ರಾಂಟಿಕೋಲ್ ಅಂತ ಬರುತ್ತೆ, ಅದು ತುಂಗಭದ್ರ ಈ ನೀರಿನಲ್ಲಿ ಮಾಡುತ್ತೆ ಸರ್.
ತುಂಗಭದ್ರ ನೀರ್ಲೆ.
ತುಂಗಭದ್ರ ಈ ನೀರಲ್ಲಿ ಮಾಡುತ್ತೆ ಸರ್.
ಹ್ಮ್
ಅಂದ್ರೆ ಪೂರ್ತಿ ನೆಲದಲ್ಲಿ ಮಾಡುತ್ತೆ ಸರ್. ಸಣ್ಣ ಸಣ್ಣ ಕಲ್ಲಿಟ್ಟು ಅದ್ರ ಮೇಲೆ ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ ಸರ್.
ಹ್ಮ್
ಮತ್ತೆ ಮರಿ ಮಾಡಿ ಮತ್ತೆ ರಿಟರ್ನ್ ಆಸ್ಟ್ರೇಲಿಯಾಕ್ಕೆ ಕರ್ಕೊಂಡು ಹೋಗುತ್ತೆ ಸರ್.
ಮರಿನ ಇಲ್ಲೇ ಬಂದು ಮರಿ ಮಾಡ್ಕೊಂಡು ಕರ್ಕೊಂಡು.
ಮರಿ ಕರ್ಕೊಂಡು ಹೋಗುತ್ತೆ. ಇಲ್ಲೇ ಮರಿ ಮಾಡ್ಕೊಂಡು ಅದು ಒಂದು ಬರ್ಡ್ ಕರ್ಕೊಂಡು ಹೋಗುತ್ತೆ ಸರ್. ಹಾಂ ಸರ್.
ಚಳಿಗಾಲನ ಕಳಿಲಿಕ್ಕೆ ಬರ್ತಾವ ಅಥವಾ ಸಂತಾನೋತ್ಪತ್ತಿ ಬರ್ತಾವ?
ಇಲ್ಲ, ಚಳಿಗಾಲಕ್ಕೆ ಬರುತ್ತೆ ಸರ್.
ಚಳಿಗಾಲ.
ಅಲ್ಲಿ ಸಂತಾನೋತ್ಪತ್ತಿ ಮಾಡ್ಕೊಂಡು ಮರಿಗಳ ಕರ್ಕೊಂಡು ಬರುತ್ತೆ ಸರ್. ಇಲ್ಲಿ ಬಂದು ಸ್ವಲ್ಪ ದಿನ ಎಲ್ಲ ದೊಡ್ಡವಾದ ಅಂದ್ರೆ ಆಲ್ಮೋಸ್ಟ್ ದೊಡ್ಡ ಆರಂಗ ಆಗಿರ್ತದೆ ಸರ್. ಆಮೇಲೆ ಇಲ್ಲಿ ಬಂದು ಆಮೇಲೆ ಕಲರ್ ಗಿಲ್ಲ ಎಲ್ಲ ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಬ್ರೀಡಿಂಗ್ ಟೈಮಲ್ಲಿ ಚೇಂಜ್ ಆಗಲ್ಲ, ಮತ್ತೆ ರಿಟರ್ನ್ ಆಗಿ ಹೋಗುತ್ತೆ ಸರ್.
ಹೌದಾ?
ಹಾಂ ಸರ್.
ಅಂದ್ರೆ ಇಲ್ಲಿಗೆ ಬರ್ಲಿಕ್ಕೆ ಏನ್ ಕಾರಣ ಅನ್ಬೋದು ನಿಮ್ ಪ್ರಕಾರ?
ಅಂದ್ರೆ ಇಲ್ಲಿಗೆ ಬರೋದಂತಲ್ಲ ಸರ್, ನಮ್ಮ ಬ್ಯಾಕ್ ವಾಟರ್ ತುಂಗಭದ್ರ ಬ್ಯಾಕ್ ವಾಟರ್ ಪಕ್ಕದಲ್ಲಿದೆ. ಅಂದ್ರೆ ಇಷ್ಟು ಸೇಫ್ಟಿ ಜಾಗ ಇಲ್ಲಿ ಸುತ್ತಮುತ್ತ ತುಂಗಭದ್ರ ಜಾಗದಲ್ಲಿ ಅಂದ್ರೆ ಇದು ಬಿಟ್ರೆ ಅಂಕಸಮುದ್ರ ಬಿಟ್ರೆ ಎಲ್ಲಿ ಇಲ್ಲ ಸರ್. ಯಾಕಂದ್ರೆ ಕರೆ ಜಾಲಿ ಗಿಡ ಇದೆ, ಅವಕ್ಕೆ ನೆಕ್ಸ್ಟ್ ಬೇರೆ ನಮ್ಮ ಲೋಕಲ್ ಬಾಡಿ ನೆಸ್ಟಿಂಗ್ ಮಾಡೋಕ್ಕೆ ಮುಳ್ಳಿನ ಗಿಡಗಳು ಸರ್.
ಹ್ಮ್
ಬಟ್ ಒಳಗಡೆ ಯಾರು ಜನ ಹೋಗಲ್ಲ.
ಹ್ಮ್ ಹ್ಮ್
ಬಟ್ ಬೇರೆ ಪಕ್ಷಿ ಇದು ಹಾವಿಯಿಂದ ಆಮೇಲೆ ಇದು ಅಡವಿ ಬೆಕ್ಕು ಇದರಿಂದ ಏನು ತೊಂದರೆ ಇಲ್ಲ ಸರ್. ಹಂಗಾಗಿ ಈ
ಅಂದ್ರೆ ಪಕ್ಷಿಗಳು ವಾಸಸ್ಥಾನಕ್ಕೆ ಎಲ್ಲಿ ಧಕ್ಕೆ ಆಗಲ್ಲ.
ಎಲ್ಲಿ ಧಕ್ಕೆ ಆಗಲ್ಲ. ಹಂಗಾಗಿ ಇಲ್ಲಿ
ಯಾಕಂದ್ರೆ ಅರಣ್ಯದಲ್ಲಿದ್ರೆ ಯಾವ ಪ್ರಾಣಿಗಳು ಬಂದು ಅಟ್ಯಾಕ್ ಮಾಡ್ಬೋದು ಆ ಮರಗಳ ಬಗ್ಗೆ.
ಅಟ್ಯಾಕ್ ಮಾಡುತ್ತೆ ಸರ್, ನೀರಲ್ಲಿ ಬರಲ್ಲ ಸರ್.
ಇಲ್ಲಿ ಯಾವ ಪ್ರಾಣಿಗಳು ಈ ನೀರಲ್ಲಿ ಬರಲ್ಲ, ಅದಕ್ಕೋಸ್ಕರ ಇದು ಸೇಫ್ಟಿ ಜಾಗ ಅಂತ ಪಕ್ಷ.
ಸೇಫ್ಟಿ ಜಾಗ ಅಂತೇಳಿ ಇಲ್ಲಿ ಹೆಚ್ಚಾಗಿರುತ್ತೆ ಸರ್, ಸುತ್ತಲೂ ನೀರು ಇರೋದಕ್ಕಾಗಿ.
ಹಾ ಹಾ, ಅಂದ್ರೆ ಸುತ್ತಲೂ ನೀರಿರ್ತಕ್ಕಂಥದ್ದು. ಅಂದ್ರೆ ಆ ಮರಗಳೆಲ್ಲ ನೀರಿಗೆ ಒಣಗಿರ್ತವೆ.
ಹೌದು ಸರ್, ನೀರು ಒಣಗಿರುತ್ತೆ. ಆಮೇಲೆ ಸ್ವಲ್ಪ ದಿನ ನಾವು ನೀರು ಬೇಸಿಗೆ ಕಮ್ಮಿ ಆದಾಗ ಐಲ್ಯಾಂಡ್ ಮಾಡಿ ಆ ಥರ ಗಿಡಗಳು ಹಾಕ್ತೀವಿ ಸರ್.
ಹ್ಮ್
ಕೆಲವೊಂದು ಬರ್ಡಿಗೆ ನೆಸ್ಟಿಂಗ್ ಮಾಡೋಕ್ಕೆ ಹಸೆ ಗಿಡ ಬೇಕೇ ಬೇಕಾಗ್ತದೆ.
ಅವು ಎಷ್ಟು ಎಷ್ಟು ವರ್ಷ ಇರ್ತಾವ ಗಿಡಗಳು ಒಣಗಿರವು?
ಅವು ಇನ್ನೊಂದು ಭಾಳ ದಿನ ಇರುತ್ತೆ ಸರ್.
ಹ್ಮ್
ಯಾಕಂದ್ರೆ ಕೆಲವೊಂದು ಬರ್ಡಿಗೆ ದೊಡ್ಡ ನೆಸ್ಟ್ ದೊಡ್ಡ ಇರುತ್ತಲ್ಲ, ಹಂಗಾಗಿ ಹಸಿ ಗಿಡನೂ ಬೇಕೇ ಬೇಕು ಸರ್.
ಹ್ಮ್ ಹ್ಮ್
ಈಗ ಒಣಗಿದ ಮರದಲ್ಲಿ ಕೆಲವೊಂದು ಬರ್ಡ್ ಮಾತ್ರ ಮಾಡುತ್ತೆ.
ಹ್ಮ್
ಹಾಂ ಸರ್.
ಸಮುದ್ರ ಪಕ್ಷಿಧಾಮಕ್ಕೆ ಈ ಕೆರೆ ಒಳಗೆ ಜನರು ಬಂದ್ರೆ ಏನಾದ್ರು ತೊಂದರೆ ಆಗುತ್ತಾ?
ಹಾಂ ಸರ್, ಭಾಳ ತೊಂದರೆ ಆಗುತ್ತೆ ಸರ್. ಯಾಕಂದ್ರೆ ನಾವು ಬಂದು ಒಂದು ಟೈಮಲ್ಲಿ ನೆಸ್ಟಿಂಗ್ ಮಾಡಿದಾಗ ಮರಿಗಳಾಗಿರುತ್ತೆ, ಒಂದು ತತ್ತಿ ಇರುತ್ತೆ. ನಾವು ಜಸ್ಟ್ ಬಂದಾಗ ಅವು ಎದಕ್ಕೆ ಬಂದ್ರು ಅಂತ ಗಾಬರಿಯಿಂದ ಎದ್ದು ಹೋದಾಗ ಗೂಡು ಬಿಟ್ಟು ಮರಿ ಅಲ್ಲಿ ತತ್ತಿಯಲ್ಲಿ ತಳಗ್ ಬಿದ್ದು ಸಾಯ್ತೆ ಸರ್.
ಹ್ಮ್
ಬಟ್ ನಾವು ಬರಲೇಬಾರ್ದು ಸರ್.
ಹ್ಮ್ ಹ್ಮ್ ಮತ್ತೆ
ಅದ್ರ ಪಾಡಿಗೆ ಅವ್ನು ಹಂಗೆ ಬಿಟ್ಟು ಬಿಡ್ಬೇಕು, ಅಷ್ಟೇ.
ಬಿಡ್ಬೇಕಷ್ಟೇ. ಒಟ್ಟು ಮನುಷ್ಯನ ಒಂದು
ಮನುಷ್ಯನ ಅದಕ್ಕೆ ಹೆಜ್ಜೆ ಇಟ್ಟನಂದ್ರೆ ಅದೆಲ್ಲ ಹಾಳಾಗತ್ತೆ ಸರ್.
ಹೌದು.
ಅದು ಪಾಡಿ ಅದ್ಬಿಟ್ರೆ ಅವಾಗ ಪಾಪ ಚೆನ್ನಾಗಿ ಏನೋ ಸ್ವಚ್ಛಂದವಾಗಿ ಇರುತ್ತೆ ಸರ್.
ಸ್ವಚ್ಛಂದವಾಗಿರ್ತವೆ. ಹ್ಮ್ ಹ್ಮ್. ಇಲ್ಲಿ ಬರ್ಬೇಕಂದ್ರೆ ಬೆಳಿಗ್ಗೆ ಎಷ್ಟು ಗಂಟೆ ಬಂದ್ರೆ ಚೆನ್ನಾಗಿ?
ಬೆಳಗ್ಗೆ 6 ಗಂಟೆಗೆ ಬಂದರೆ ಚೆನ್ನಾಗಿ ಸರ್. ಇಲ್ಲ ಸಾಯಂಕಾಲ 4:30ರಿಂದ ಸ್ಟಾರ್ಟ್ ಆಗುತ್ತೆ ಸರ್ ಬರೋಕ್ಕೆ.
ಬೆಳಿಗ್ಗೆ 6 ಗಂಟೆಗೆ ಎಲ್ಲಿಗೆ ಹೋಗ್ತಾವ ಪಕ್ಷಿಗಳು?
ಆಲ್ಮೋಸ್ಟ್ ಎಲ್ಲ ಬ್ಯಾಕ್ ವಾಟರ್ ಸರ್, ತುಂಗಭದ್ರ ಹಿನ್ನೀರಿಗೆ ಹೋಗುತ್ತೆ, ಕೆಲವೊಂದು ಬರ್ಡು ಗದ್ದೆಗಳಿಗೆ ಹೋಗುತ್ತೆ ಹಂಗೆ.
ಹ್ಮ್ ಹ್ಮ್. ಮತ್ತೆ ಒಟ್ಟು ವಸತಿ ನೈಟ್ ಮಾತ್ರ ಇಲ್ಲಿ ಎಷ್ಟು ಗಂಟೆಗೆ ಬರುತ್ತೆ ನೈಟ್ ಮತ್ತೆ
ಇಲ್ಲಿ ಮಾತ್ರ ವಸತಿಗೆ ಬರುತ್ತೆ ಸರ್. ಮತ್ತೆ ಸಾಯಂಕಾಲ 4:30ರಿಂದ ಸ್ಟಾರ್ಟ್ ಆಗುತ್ತೆ ಸರ್ ಬರೋಕ್ಕೆ.
ಬರಕ್ಕೆ?
4:30ರಿಂದ 6:30 ಮಟ್ಟ ಹಂಗೆ ಬರ್ತಾನೆ ಇರ್ತದೆ ಸರ್.
ಬರ್ತಾ ಇರ್ತಾವ, ತಂಡ ತಂಡ ಬರ್ತಿರ್ತಾವ.
ಹಾಂ, ತಂಡ ತಂಡ ತಂಡವಾಗಿ ಬರುತ್ತೆ.
ಮತ್ತೆ ಇವು ಈ ಮರಗಳೆಲ್ಲ ಕೂರದಾವೆಲ್ಲ.
ಎಲ್ಲ ಮರದ ಮೇಲೆ ಕೂಡುತ್ತೆ ಸರ್.
ಹ್ಮ್. ರಾತ್ರಿ ಎಲ್ಲ ಇಲ್ಲೇ ಕಾಲ ಕಳೀತಾವ.
ಎಲ್ಲ ಸರ್ ರಾತ್ರಿ ಇಲ್ಲೇ ಕಾಲ ಕಳೆಯುತ್ತೆ. ಮತ್ತೆ ಬೆಳಗ್ಗೆ ಮತ್ತೆ ಅವು ಪಾಡಿಗೆ ಅವು ಆರು ಹುಡ್ಕೊಂಡು ಹೋಗುತ್ತೆ ಸರ್.
ರಾತ್ರಿ ಶಬ್ದ ಹೆಂಗಿರುತ್ತೆ ಇಲ್ಲಿ ನೀವು ಇಲ್ಲಿ ಇರ್ತಾರೆ
ಅಂದರೆ ಶಬ್ದ ನಮ್ಗೆ 6 7 ಗಂಟೆ ಆದ್ರೆ ಸ್ವಲ್ಪ ಸೌಂಡ್ ಇರುತ್ತೆ ಸರ್. 7 ಗಂಟೆ ಆದ ಕೂಡ ಏನು ನಿಶಬ್ದ, ಏನು ಸೌಂಡ್ ಇರಲ್ಲ ಸರ್. ಮತ್ತೆ ಬೆಳಗ್ಗೆ 6, 6:30ಗೆ ಮತ್ತೆ ಫುಲ್ಲು ಸೌಂಡ್ ಬರುತ್ತೆ.
ಅಂದ್ರೆ ಈ ಪಕ್ಷಿಗಳೇನು ಬಂದಿದಾವಲ್ಲ, ಯುರೋಪ್ ದೇಶದಿಂದ ಬರ್ತಿದಾವಲ್ಲ, ಎಷ್ಟು ಕಿಲೋಮೀಟರ್ ದೂರ ಇಲ್ಲಿ?
ಹಾಂ ಸರ್. ಹಾಂ ಸರ್. ಸುಮಾರು 5,000ಕ್ಕೂ ಹೆಚ್ಚು 5,000ಕ್ಕಿಂತ ಹೆಚ್ಚು ಕಿಲೋಮೀಟರ್ ದೂರದಿಂದ ಬರುತ್ತೆ ಸರ್.
ಹೌದಾ?
ಹಾಂ, ಇದೆಲ್ಲ ಇದು ಸರ್ ಗ್ಲಾಸಿ ಐಬಿಸ್ ಸರ್.
ಇವು ಯಾವ ಪಕ್ಷಿ ಇವು ಇಲ್ಲಿ?
ಇದು ಹಾಂ ನಮ್ಮ local bird sir, local bird.
ಇವು ನಮ್ಮ ಇಲ್ಲಿ India local birds ಇವು.
ಹಾಂ ಸರ್.
ಹಾಂ ಹಾಂ.
ನಮಗೆ ಮೈಗ್ರೇಷನ್ ಬರ್ಡ್ ಅಂದರೆ ಬೆಳಗ್ಗೆ ನೋಡ್ಬೋದು ಸರ್. ನಾವು ಬೆಳಗ್ಗೆ ಇಲ್ಲ ಸಂಜೆ ಹೊತ್ತಲ್ಲಿ ನೋಡ್ಬೋದು.
ಬೆಳಗ್ಗೆ ಮೈಗ್ರೇಷನ್ ಬರ್ಡ್.
ಹಾಂ, ಮೈಗ್ರೇಷನ್ ಬರ್ಡು ಅಂದರೆ ಕೆಲವೊಂದು ಬರ್ಡು ರಾತ್ರಿ ಆ್ಯಕ್ಟಿವ್ ಆಗಿರುತ್ತೆ ಸರ್, ಕೆಲವೊಂದು ಬರ್ಡು ಹಗಲೊತ್ತು ಆ್ಯಕ್ಟಿವ್ ಆಗಿರುತ್ತೆ.
ಹಂಗೆ ಅಂತ ಪಕ್ಷಿಗಳು ಅದಾವ.
ಹಂಗೆ ಹಂಗಿರುತ್ತೆ ಸರ್.
ಹ್ಮ್ ಹ್ಮ್. ಅಂದ್ರೆ ಈಗ 3,500 4,000 ಕಿಲೋಮೀಟರ್ 5,000 ಕಿಲೋಮೀಟರ್ ದೂರದಿಂದ ಬರ್ತಾವಲ್ಲ, ಅಂದ್ರೆ ಅವಕ್ಕ ದಿಕ್ಕು ಅವು ಏನಂತ ಅವು ಪ್ರತಿ ವರ್ಷ ಇಲ್ಲಿಗೆ
ಹಾಂ ಸರ್. ಪ್ರತಿ ಅಂದರೆ ಸರ್ ಈಗ ನಾವು ಹೇಳಿದ್ವಲ್ಲ, ಮರಿ ಮಾಡ್ಕೊಂಡು ಕರ್ಕೊಂಬರ್ತಲ್ಲ ತಾಯಿ, ಅಂದರೆ ತಂದೆ ತಾಯಿ ಹೆಂಗೆ ಕರ್ಕೊಂಬಂದಿರುತ್ತೆ ಅದೇ ಟೈಮಿಗೆ ಜಾಗ ನೋಡ್ಕೊಂಡು ಹಂಗೆ ಅದೇ ಟೈಮಲ್ಲೇ ಬರುತ್ತೆ ಸರ್.
ಹ್ಮ್.
ತಂದೆ ತಾಯಿ ಜೊತೆ ಬಂದಿರ್ತಾವಲ್ಲ, ಮತ್ತೆ ಅದೇ ಇದಕ್ಕೆ ಮತ್ತೆ ಜಾಗ ಬರುತ್ತೆ, ಮತ್ತೆ ರಿಟರ್ನ್ ಆಗಿ ಬರುತ್ತೆ ಸರ್.
ಓ, ಮತ್ತೆ ಆ ಮರಿಗಳು ಕೂಡ ಮತ್ತೆ. ಹ್ಮ್ ಹ್ಮ್. ಅಂದ್ರೆ ಇಲ್ಲಿ ಫುಡ್ ಇದಕ್ಕೆ ಇಲ್ಲಿ ಬಂದ ಆಹಾರ
ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಫಿಶ್ ಇರುತ್ತೆ ಸರ್. ನಾವು ಬ್ಯಾಕ್ ವಾಟರಿಂದ ಡಂಪ್ ಮಾಡ್ತೀವಲ್ಲ, ಆ ನೀರಿನ ಸಣ್ಣ ಸಣ್ಣ ಮೀನುಗಳು ಬರುತ್ತೆ ಸರ್.
ಹ್ಮ್
ಆ ಮೀನುಗಳು ತಿನ್ನುತ್ತೆ ಸರ್, ತಿನ್ನುತ್ತೆ ಸರ್.
ತಿನ್ನುತ್ತೆ ಮೀನುಗಳೆಲ್ಲ ತಿನ್ನುತ್ತೆ. ಹ್ಮ್. ಈಗ ನಾವು ಬೇರೆ ದೇಶ ಪಕ್ಷಿಗಳು ಬಂದಾಗ ನಮ್ಮ ಇಲ್ಲಿರ್ತಕ್ಕಂಥ ಪಕ್ಷಿಗಳು ಏನಾದ್ರು ಸಂಘರ್ಷ ಗಿಂಘರ್ಷ ಏನೋ?
ಇಲ್ಲ ಇಲ್ಲ, ಆ ಥರ ಏನು ಸಂಘರ್ಷ ಮಾಡಲ್ಲ ಸರ್. ಆ ಥರ ಎಲ್ಲ ಒಂದೇ ಇಲ್ಲ ಇಲ್ಲ ಇಲ್ಲ, ಎಲ್ಲ ಒಂದೇ ಹೊಂದಾಣಿಕೆಯಾಗಿ ಇರುತ್ತೆ ಸರ್, ಏನೂ ತೊಂದರೆ ಇಲ್ಲ.
ಹೌದು, ಈ ಮನುಷ್ಯರ ಹಂಗೇನು? ಹಾ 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 ಹಾ. ಅಂತ ಮನುಷ್ಯರಿಗಿಂತ ಇವೇ ಎಷ್ಟೋ ವಾಸಿ ಅಂತ.
ಹಾಂ ಹೌದು ಸರ್. ಯಾಕಂದ್ರೆ ಇನ್ನೊಂದು ಬರ್ಡ್ ಅಂದ್ರೆ ಬೇರೆ ಬರ್ಡ್ನಿಂದ ಇನ್ನೊಂದು ರ್ಯಾಪ್ಟರ್ ಹದ್ದುಗಳು ಅಂತೀವಲ್ಲ, ಅದು ಬರ್ಡ್ ಅಟ್ಯಾಕ್ ಮಾಡೋದು ಮಾತ್ರ ಸ್ವಲ್ಪ ಇದಾಗುತ್ತೆ.
ನಾವ್ ಯಾಕೆ ಹಾ
ಅದನ್ನ ಬಿಟ್ರೆ ಮತ್ತೆ ಬೇರೆ ಮನುಷ್ಯರ ಇದರಿಂದ ಏನು ತೊಂದರೆ ಇಲ್ಲ ಸರ್ ಒಳಗಡೆ.
ಅಂದ್ರೆ ಅಂಟರ್ ಬರುತ್ತಲ್ಲ, ಅದು ಬೇಟೆ ಆಡ್ತಕ್ಕಂಥ ಪಕ್ಷಿಗಳು.
ಹಾಂ, ಅದು ಬೇಟೆ ಆಡಂಥ ಪಕ್ಷಿಗಳು ಮಾತ್ರ ಇದಕ್ಕಾಗತ್ತೆ.
ಅದರಿಂದ ಈ ಪಕ್ಷಿಗಳಿಂದ ಏನು ಸಮಸ್ಯೆ ಇಲ್ಲ ಇವಕ್ಕೇನ?
ಇಲ್ಲ, ಈ ಪಕ್ಷಿಯಿಂದ ಏನು ಸಮಸ್ಯೆ ಇಲ್ಲ ನಮ್ಗೆ, ಏನಿಲ್ಲ ಸರ್, ಏನು ಸಮಸ್ಯೆ ಇಲ್ಲ.
ನಮ್ಮ ಸ್ಥಳೀಯ ಪಕ್ಷಿಗಳಿಂದ ಏನು ಸಮಸ್ಯೆ ಇಲ್ಲ.
ಅದು ಯಾವಾಗ ಇಲ್ಲೇ ಇರುತ್ತೆ ಸರ್.
ಸ್ಥಳೀಯ ಪಕ್ಷಿ ಇಲ್ಲೇ ಇರ್ತಾವೆ, ಯಾವಾಗ್ಲೂ ಇಲ್ಲೇ ಇರ್ತಾವೆ. ಹ್ಮ್ ಹ್ಮ್. ಬೇರೆ ವಲಸೆ ಬಂದಿರೋ ಪಕ್ಷಿಗಳು ಮಾತ್ರ ಆಹಾರ ಹುಡ್ಕೊಂಡು ಹೋಗಿ ಮತ್ತೆ ಮತ್ತೆ ರಾತ್ರಿ ಮತ್ತೆ ವಸತಿ ಇಲ್ಲಿಗೆ ಬರ್ತಕ್ಕಂಥ.
ಆಹಾರ ಹುಡ್ಕೊಂಡು ಹೋಗ್ಬಿಡುತ್ತೆ, ಇಲ್ಲೇ ಬರುತ್ತೆ. ಕೆಲವೊಂದು ಬರ್ಡು ಅಂದ್ರೆ ಭಾಳ ನೀರಿದ್ದಲ್ಲೇ ಬರ್ಡು ಬೇರೆ ಹೋಗುತ್ತೆ ಸರ್.
ಹ್ಮ್.
ಸ್ವಲ್ಪ ನೀರಿದ್ದಲ್ಲೇ ಬೇರೆ, ಕೆಸರಿದ್ದಲ್ಲೇ ಬೇರೆ ಬರ್ಡು ಬರುತ್ತೆ ಸರ್.
ಕೆಸರದಲ್ಲಿ.
ಕೆಸರಿದ್ದಲ್ಲೇ ಭಾಳ ನೀರಿದ್ದಲ್ಲೇ ಸ್ವಲ್ಪ ಕೆಲವೊಂದು ಡಕ್ಸ್ ಬರುತ್ತೆ.
ಹ್ಮ್.
ಪೂರ್ತಿ ನೀರು ಕಮ್ಮಿ ಇದ್ದಲ್ಲಿ ವೇಡರ್ಸ್ ಅಂತ ಬರ್ತಲ್ಲ, ಪಿಂಟ್ ಇದು ಶಾವಿಲ ಇದು wood sand piper, common sand piper, green sand piper, ಅವು ಮಾತ್ರ ಸ್ವಲ್ಪ ಕೆಸರಿದ್ದಲ್ಲಿ ಜಾಸ್ತಿ ಇರುತ್ತೆ ಸರ್.
ಆ, ಓ, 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 ಹ್ಮ್ ಹ್ಮ್.
ಹೌದು, ಡಕ್ಸ್ ಬಾತ್ಕೋಳಿ ಮಾತ್ರ ಭಾಳ ನೀರಲ್ಲಿ ಇರುತ್ತೆ.
ಹ್ಮ್ ಹ್ಮ್.
ಹಾಂ ಸರ್.
ಬಾತ್ಕೋಳಿ. ಹ್ಮ್ ಹ್ಮ್ ಹ್ಮ್. ಮತ್ತೆ ಅವು ಪಕ್ಷಿಗಳು ಬಂದಿರ್ತಾವಲ್ಲ, ನಿಮಗೆ ಎಷ್ಟು ಹೆಸರು ಗೊತ್ತಿರ್ಬೋದು ಆ ಪಕ್ಷಿಗಳು ಅಂದಾಜು?
ಹಾಂ ಸರ್. ನಮಗೆ ಸುಮಾರು ಒಂದು 200ಕ್ಕೂ ಹೆಚ್ಚು ಪಕ್ಷಿಗಳ ಹೆಸರು ಗೊತ್ತಿದೆ ಸರ್.
200ಕ್ಕೆ ಹೆಚ್ಚು ಪಕ್ಷಿಗಳು ಅವೆಲ್ಲ ಬೇರೆ ದೇಶದಿಂದ ಬಂದಿರ್ತಕ್ಕಂಥವು.
ಹಾಂ, 200ಕ್ಕೂ ಹೆಚ್ಚು ಪಕ್ಷಿ ಎಲ್ಲ ಬೇರೆ ಅಂದರೆ ನಮ್ಮ ಎಲ್ಲ ಟೋಟಲ್ ನಮ್ಮ ಇಂಡಿಯಾ ಬರ್ಡು, ಮೈಗ್ರೇಷನ್ ಬರ್ಡ್ ಎಲ್ಲ ಸೇರಿ ಎಲ್ಲ ಅಷ್ಟಾಗುತ್ತೆ ಹೆಸರು ಗೊತ್ತಿದೆ ಸರ್.
ಒಂದು ಅಷ್ಟು ಹೆಸರು ಗೊತ್ತಿರುತ್ತೆ.
ಈ ಪಕ್ಷಿಗಳಿಗೇನು ತೊಂದ್ರೆ ಇಲ್ಲ ಒಟ್ಟು ಹಾವು ಬಂದಿರೋದ್ರಿಂದ?
ಇಲ್ಲ, ಏನು ತೊಂದರೆ, ಬಟ್ ನಾವು ಜಾಸ್ತಿ ಇರಲ್ಲ ಇಂಟರ್ಫೇರ್ ಆಗ್ಬಾರ್ದು ಸರ್. ಅವು ಪಾಡಿ ಅವ್ನು ಬಿಟ್ಟು ಬಿಡ್ಬೇಕು. ನಾವು ಬಂದ್ರೆ ಮಾತ್ರ ಅವಕ್ಕೆ ತೊಂದರೆ ಆಗುತ್ತೆ, ಡಿಸ್ಟರ್ಬ್ ಆಗುತ್ತೆ ಸರ್.
ಡಿಸ್ಟರ್ಬ್ ಆಗದ. ಸಮುದ್ರ ಕೆರೆಯಲ್ಲಿ ಇವು ಕೆಲವೊಂದು ಸಸ್ಯಾಹಾರಿ ಪಕ್ಷಿಗಳು ಇದಾವ ಅಥವಾ ಎಲ್ಲವೂ ಮಾಂಸಾಹಾರಿನೇ ಇದಾವೆ?
ಹಾಂ ಸರ್, ಎಲ್ಲ ಇದೆ ಸರ್. ಸಸ್ಯಾಹಾರಿ ಕೂಡ ಇದೆ, ಮಾಂಸಾಹಾರಿ ಕೂಡ ಇದೆ ಸರ್.
ಈ ಸಸ್ಯಾಹಾರಿ ಅಂದ್ರೆ ಯಾವ ಹೇಳ್ಬೋದು?
ಸಸ್ಯಾಹಾರಿ ಅಂದ್ರೆ ಇದು ಬರುತ್ತೆ ಸರ್, ಗ್ರೇಡೆಡ್ ಸ್ವಾಂಪೆನ್ ಬರುತ್ತೆ ಸರ್. ಆಮೇಲೆ ಕಾಮನ್ ಮೋರೆನ್ ಬರುತ್ತೆ, ಎರಿಷಿನ್ ಕೂಟ್ ಬರುತ್ತೆ. ಇವೆಲ್ಲ ಸಣ್ಣ ಎಳೆ ಎಳೆ ಹುಲ್ಲನ್ನ ಕಿತ್ಕೊಂಡು ತಿನ್ನುತ್ತೆ ಸರ್ ಅದು.
ಅದು ಕೆಲವು ಮೀನುಗಾರರಿಗೆ ಕೆರೆಯಲ್ಲಿ ಏನೋ ಪಕ್ಷಿ ಬಂದ್ರೆ ನಾವು ಮೀನ್ ತಿಂತಾವಂತ ಏನಾರ ಬೇಟೆ ಆಡ್ತಕ್ಕಂಥ.
ಇಲ್ಲ, ಕೆಲವೊಂದು ಪಕ್ಷಿಗಳು ಮೀನ ತಿನ್ನುತ್ತೆ ಸರ್. ಈಗ ಕಾರ್ಮೋರೆಂಟ್ ಆಗಲಿ, ಆಮೇಲೆ ಪೆಂಟೆಸ್ಟಾರ್ಕು, ಗ್ರೇ ಹೆರನ್ ಇವೆಲ್ಲ ಮೀನ ತಿನ್ನುತ್ತೆ ಸರ್.
ಮೀನ ತಿನ್ನತ್ತ,
ಕೆಲವೊಂದು ಪರ್ಪಲ್ ಗ್ರೇಡೆಡ್ ಸ್ವಾಂಪೆನ್ನು, ಆಮೇಲೆ ಇರೋಷಿನ್ ಕೂಟು ಇವೆಲ್ಲ ಸಣ್ಣ ಸಣ್ಣ ಎಳೆ ಹುಲ್ಲನ್ನ ತಿನ್ನುತ್ತೆ ಸರ್.
ಅವು ಮೀನ್ ತಿನ್ನಲ್ಲ.
ಮೀನ ತಿನ್ನಲ್ಲ ಸರ್. ಕೆಲವೊಂದು ಡಕ್ಸ್ಗಳು ಸಣ್ಣ ಮೀನು ಸಿಕ್ಕರೆ ತಿನ್ನುತ್ತೆ, ಇಲ್ಲ ಅಂದ್ರೆ ಇಂಥ ಹುಲ್ಲಿನ ಬೀಜ ಕೂಡ ತಿನ್ನುತ್ತೆ ಸರ್. ತಿಂದು ಇದು ಇರುತ್ತೆ ಸರ್.
ಯಾಕಂದ್ರೆ ಎಷ್ಟೋ ಕೆರೆಗಳಾಗ ಈ ಕೆರೆಗಳಿಗೆ ಹೋಗ್ತಾವೆ ಇವು ಪಕ್ಷಿಗಳು.
ಹೌದು ಸರ್, ಹೌದು ಹೌದು.
ಅಲ್ಲಿ ಮೀನುಗಾರ ನಮ್ಮ ಮೀನ್ ತಿಂತಾವಂತ ಪಕ್ಷಿಗಳನ್ನ ಏನಾರ ಬೇಟೆ ಆಡೋದು ಆ ರೀತಿ ಬರ್ತಾವು.
ಹಾಂ
ಕೆಲವೊಂದು ಯಾವ ಸಸ್ಯಾಹಾರಿ ಅಂತ ಜನರಿಗೆ ಗೊತ್ತೇ ಇರಲ್ಲ, ರೈತರಿಗೆ ಗೊತ್ತಿರಲ್ಲ.
ಹೌದು, ಇಲ್ಲ ಅದ್ರಲ್ಲಿ ಕೆಲವೊಂದು ಭಾಳ ಸಸ್ಯಾಹಾರಿ ಕೂಡ ಭಾಳ ಇದೆ ಸರ್. ಕೆಲವು ಜನರಿಗೆ ಅವು ಕಾಳು ತಿನ್ನೋ, ಬಟ್ ಕಾಳು ತಿನ್ನೋ ಒಂದೆರಡು ಕಾಳು ತಿನ್ನುತ್ತೆ ಸರ್. ಬಟ್ ಆದ್ರೆ ಕಾಳೇ ಇರೋಂಥ ಹುಳುಗಳು ಭಾಳ ತಿನ್ನುತ್ತೆ ಸರ್. ಅದು ರೈತರಿಗೆ ಗೊತ್ತಿಲ್ಲ ಸರ್.
ಅದು ರೈತರಿಗೆ ಗೊತ್ತಾಗಿರಲ್ಲ.
ರೈತರಿಗೆ ಏನ್ ಗೊತ್ತಾಗತ್ತೆ, ನಮ್ಮ ಹೊಲಕ್ಕೆ ಬಂದು ಅಷ್ಟೇ ಓಡ್ಸೋದು ಅಷ್ಟೇ ಗೊತ್ತಾಯ್ತು.
ರೈತ ನಮ್ಮ ಹೊಲಕ್ ಬಂದವಂತ ಮತ್ತೆ ಅವನ್ನ ಹೊಡೆದ ಸರ್
ಬಟ್ ರೈತರಿಗೆ ಎಷ್ಟು ಸಹಾಯ ಮಾಡ್ತಾರೆ ಸರ್. ಒಂದು ಹುಳ ಬೀಳ್ದಂಗೆ ತಿನ್ನುತ್ತೆ ಅದು. ಬಟ್ ಇವ್ರಿಗೆ ಅದು ಎಣ್ಣೆ ಪಣ್ಣೆ ಹೊಡೆದಂಗೆ ಎಷ್ಟು ಖರ್ಚು ಕಮ್ಮಿ ಮಾಡುತ್ತೆ. ಬಟ್ ನಮ್ಮ ಜನಕ್ಕೆ ಅದು ಬಂದು ಕಾಳು ತಿನ್ನುತ್ತೆ, ಅದು ಸಸ್ಯನ ಹಾಳು ಮಾಡುತ್ತೆ ಅಂತ ಅಷ್ಟೇ ಗೊತ್ತ, ಅದ್ರಿಂದ ಉಪಯೋಗ ಇರೋ ಗೊತ್ತಿಲ್ಲ ಸರ್ ಜನರಿಗೆ.
ಗೊತ್ತ. ಅದು ರೈತರಿಗೂ ಮತ್ತೆ ಮೀನುಗಾರರಿಗೂ ಗೊತ್ತಾಗ್ಬೇಕು ಕೆಲವೊಂದು ಪಕ್ಷಿಗಳ ಬಗ್ಗೆ.
ಗೊತ್ತಾಗ್ಬೇಕು ಸರ್.
ಇದು ಏನ್ ಸಸ್ಯಾಹಾರಿ, ಇದ್ರ ಆಹಾರ ಪದ್ಧತಿ ಅಂತ ಗೊತ್ತಾದ್ರೆ ಅವರು ಕೂಡ
ಪಕ್ಷಿಗಳು ಸುಮ್ಮನೆ ಇದಾಗ್ತಾರೆ ಸರ್, ತೊಂದ್ರೆನೂ ಮಾಡಲ್ಲ ಸರ್, ಅವ್ರು ಮಾಡಲ್ಲ ಸರ್.
ಇದಾಗ್ತವೆ, ತೊಂದರೆ ಮಾಡಲ್ಲ. ಪಕ್ಷಿಗಳು ತೊಂದರೆ ಮಾಡಲ್ಲ, ಇನ್ನೂ ಖುಷಿ ಪಡ್ತಾರೆ.
ಹೌದು ಸರ್,
ಅದನ್ನು ಕೂಡ ಹೇಳ್ತಕ್ಕಂಥ ಕೆಲಸ ಆಗ್ತದೆ.
ಹೌದು ಸರ್.
ಬೇರೆ ದೇಶ ವಿದೇಶದಿಂದ ಬರ್ತಾರ ಪ್ರವಾಸಿಗರೆಲ್ಲ ಅಲ್ಲಿ
ಬರ್ತಾರೆ, ಹಂಪಿಗೆ ಬರ್ತಾರಲ್ಲ ಸರ್. ಹಂಪಿಗೆ ಅಂದ್ರೆ ಅದರಲ್ಲಿ ಸ್ವಲ್ಪ ಕೆಲವು ಬಗ್ಗೆ ಈ ಬರ್ಡ್ಸ್ ಬಗ್ಗೆ ಇಂಟ್ರೆಸ್ಟ್ ಇದ್ರೆ ಹಂಪಿಯರೆಲ್ಲ ಬರ್ತಾರೆ ಸರ್.
ಬರ್ತಾರೆ.
ಬರ್ತಾರೆ ಸರ್, ಹಂಪಿಗೆ ಬಂದ್ರೆ ನೋಡಕ್ ಬಂದರೆಲ್ಲ ಬರ್ತಾರೆ. ನಮಗೆ ಮಾರ್ಷ್ ಏರಿಯಾದ ಬಂದೈತೆ ಅಂದ್ರೆ ನಮ್ಗೆ ಆಲ್ಮೋಸ್ಟ್ ಎಲ್ಲ ಡಕ್ಸ್ಗಳು ಮೈಗ್ರೇಷನ್ ಬರ್ಡ್ ಬಂದಿದ್ದು ಅಂತ ನಮ್ಗೆ ಗೊತ್ತಾಗ್ಬಿಡುತ್ತೆ ಸರ್.
ಯಾವ್ದು ಬಂದ್ರೆ
ಅದು ಮಾರ್ಷ್ ಏರಿಯಾದ ಮೈಗ್ರೇಷನ್ ಇದೆಯಲ್ಲ, ಅದು ಬಂದಂದ್ರೆ ನಮ್ಗೆ ಆಲ್ಮೋಸ್ಟ್ ಅಲ್ಲಿ ಡಕ್ಸ್ಗಳು ಎಲ್ಲ ಬಂದಿದ್ದಾವ ಅಂತ ಗೊತ್ತಾಗುತ್ತೆ ಸರ್.
ಲಾಸ್ಟಿಗೆ ಬರ್ತದೆ ಸರ್.
ಅವು ಲಾಸ್ಟಿಗೆ ಬರುತ್ತೆ ಅದು.
ಹೌದು ಸರ್, ಹೌದು. ಆಲ್ಮೋಸ್ಟ್ ಡಕ್ಸ್ ಬಂದವ ಅಂದ್ರೆ ಅದು ಬಂದೈತೆ ಅಂತ ನಮ್ಗೆ ಅರ್ಥ ಆಗ್ಬಿಡುತ್ತೆ. ಓ, ಡಕ್ಸ್ಗಳು ಅಲ್ಲೇ ಬಂದಿದ್ದಾವೆ.
ಅಂದ್ರೆ ಅಲ್ಲಿ ಆ ದೇಶದಿಂದಲೇ ಅದು ಅದನ್ನ ಹಿಂಬಾಲಿಸ್ಕೊಂಡು ಬರ್ತದೆ.
ಹಿಂಬಾಲಿಸ್ಕೊಂಡು ಬರುತ್ತೆ, ಮತ್ತೆ ಅದು ಹಿಂಬಾಲಿಸ್ಕೊಂಡು ಹೋಗುತ್ತೆ ಸರ್. ಅದು
ಅಂದ್ರೆ ಹೋಗ್ಬೇಕಾದ್ರೆ ಆಹಾರ ತಗೊಂಡ ಹೋಗ್ತಿರ್ತಾವನ್ನ.
ತಗೊಂಡು ಹೋಗ್ತಾರೆ, ಅದನ್ನ ಹಂಟಿಂಗ್ ಮಾಡ್ಕೊಂತ ಹೋಗ್ತಾರೆ, ಮತ್ತೆ ಹಂಟಿಂಗ್ ಮಾಡ್ಕೊಂತ ಬರ್ತದೆ ಸರ್. ಅದು
ಆ ಹದ್ದುಗಳು ಕೂಡ ಇಲ್ಲೇ ಅದ್ರ ಜೊತೆಗೆ ಕಾಲ ಕಳಿತೇವೆ ಇಲ್ಲೇ.
ಕಾಲ ಕಳೀತೆ ಸರ್. ಅದು ಇಲ್ಲಿ ಹಂಟಿಂಗ್ ಮಾಡುತ್ತೆ ಸರ್ ಅದು.
ಇಲ್ಲೇ ಕೂಡ ಹಂಟಿಂಗ್ ಮಾಡುತ್ತೆ ಮತ್ತೆ.
ಮತ್ತೆ ಹೋಗ್ತಾನೆ ಹಂಟಿಂಗ್ ಮಾಡುತ್ತೆ, ಅಲ್ಲಿನೂ ಹಂಟಿಂಗ್ ಮಾಡುತ್ತೆ,
ದೊಡ್ಡ ದೊಡ್ಡ ಪಕ್ಷಿಗಳನ್ನ ಹಂಟಿಂಗ್ ಮಾಡುತ್ತೆ, ಬೇಟೆ ಆಡ್ತದ.
ಹಂಟಿಂಗ್ ಮಾಡುತ್ತೆ. ಬಟ್ ಅದರಲ್ಲಿ ಮಾರ್ಷ್ ಒಂದು ಬರುತ್ತೆ, ಇನ್ನೊಂದು ಸ್ಪಾಟೆಡ್ ಗ್ರೇಟ್ ಈಗಲ್ ಒಂದು ಬರುತ್ತೆ ಸರ್. ಆಲ್ಮೋಸ್ಟ್ ಸ್ವಲ್ಪ ದೊಡ್ಡ ಪಕ್ಷಿನ ಹಂಟಿಂಗ್ ಮಾಡುತ್ತೆ. ಅದು ನಮ್ಮ local bird sir, local bird.
Local bird
But ದೊಡ್ಡ ಬರ್ಡ್ ಹಂಟಿಂಗ್ ಬರುತ್ತೆ. ಈ ಗ್ರೇ ಹೆರನು, ಪರ್ಪಲ್ ಹೆರನು
ಅಂದ್ರೆ ಬೇರೆ ದೇಶದಿಂದ ಬಂದ ಪಕ್ಷಿಗಳನ್ನ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಹದ್ದುಗಳು ಹಂಟಿಂಗ್ ಮಾಡುತ್ತಾ?
ಮಾಡುತ್ತೆ, ಮಾಡುತ್ತೆ, ಕೆಲವೊಂದು ಮಾಡುತ್ತೆ ಸರ್, ಹಂಟಿಂಗ್ ಮಾಡುತ್ತೆ.
ಇಲ್ಲೇ ಮಾಡುತ್ತೆ ತುಂಗಭದ್ರದಲ್ಲಿ ಹಂಗ
ಇಲ್ಲಿ ಮಾಡುತ್ತೆ, ಇಲ್ಲಿ ಮಾಡುತ್ತೆ. ಆಮೇಲೆ ತುಂಗಭದ್ರ ಬ್ಯಾಕ್ ವಾಟರಲ್ಲಿ ಕೂಡ ಮಾಡುತ್ತೆ ಸರ್.
ನಮ್ಮ ದೇಶ ರಣಹದ್ದು ಅಂತಲ್ಲ ಅದನ್ನ.
ನಮ್ಮ ದೇಶದಲ್ಲಿ ಮಾಡುತ್ತೆ. ಇನ್ನೊಂದು ಬರುತ್ತೆ ಸರ್, ಪೆರೆಗ್ರಿನ್ ಫಾಲ್ಕನ್ ಬರುತ್ತೆ, ಅಮೂರ್ ಫಾಲ್ಕನ್ ಬರುತ್ತೆ. ಅವೆಲ್ಲ ಸಣ್ಣ ಸಣ್ಣ ನಮ್ಮ ಗುಬ್ಬಿಗಳು ಆ ಥರ ಎಲ್ಲ ಹೊಡಿಯುತ್ತೆ ಸರ್.
ನೋಡಿ,
ಹೊಡಿಯುತ್ತೆ ಸರ್.
ಹಾಂ ಸರ್.
ಅದು ಅತಿ ಹೆಚ್ಚು ಎತ್ತರಕ್ಕಾರ್ತಕ್ಕಂಥ ಪಕ್ಷಿಗಳಲ್ಲಿ ಅದು ಒಂದು.
ಹೌದು ಸರ್, ಹೌದು.
ಅಷ್ಟು ಎತ್ತರಕ್ಕಾಡ್ಲಿಕ್ಕೆ ಅದಕ್ಕೆ ಶಕ್ತಿ ಅದಕ್ಕೆ ಯಾವ ರೀತಿ ಇರುತ್ತೆ ಅನ್ನೋದು?
ಅಂದ್ರೆ ಅವು ಆಲ್ಮೋಸ್ಟ್ ಅವು ಜರ್ನಿ ಮಾಡೋಕ್ ಮುಂಚೆಗೆ ಗೊತ್ತಾಗತ್ತೆ ಸರ್, ಅವು ಜರ್ನಿ ಮಾಡ್ಬೇಕಂತ ಹೇಳಿ. ಅವಾಗ ಯಥೇಚ್ಛ ಆಹಾರ ಜಾಸ್ತಿ ತಿನ್ನುತ್ತೆ ಸರ್. ತಿಂದು ತಿಂದು ತನ್ನ ಕೊಬ್ಬನ್ನು ಹೆಚ್ಚಿಗೆ ಮಾಡ್ಕೊಳ್ಳುತ್ತೆ ಸರ್ ಅವು. ಹಂಗಾಗಿ ಅದು ಅಷ್ಟು ಜರ್ನಿ ಮಾಡುತ್ತೆ ಸರ್. ಒಂದು ಸ್ವಲ್ಪ ದಿನ ನಮಗೆ ಇಲ್ಲಿ ಕಲರ್ ಗೊತ್ತಲ್ಲ, ಅಷ್ಟು ಒಂದೇ ಕಲರ್ ಚೇಂಜ್ ಆಗಿಬಿಡುತ್ತೆ ಸರ್. ಅದು ಆ ಜರ್ನಿ ಮಾಡಿ ಮಾಡಿ ವೀಕ್ ಆಗಿರುತ್ತೆ. ಇಲ್ಲಿ ಬಂದು ಒಂದು 15 ದಿನ, 20 ದಿನ, ಒಂದು ತಿಂಗಳು ಆದ್ಮೇಲೆ ಮತ್ತೆ ಅದು ಅದೇ ಕಲರ್ಗೆ ಚೇಂಜ್ ಆಗುತ್ತೆ ಸರ್. ಮತ್ತೆ ಆಹಾರ ತಿಂದು ತಿಂದು ಮತ್ತೆ ಅದೇ ಕಲರ್ ಚೇಂಜ್ ಬರುತ್ತೆ ಸರ್.
ಅಷ್ಟು ಪವರ್ ಅದು ಶಕ್ತಿ ಆರ್ಲಿಕ್ಕೆ.
ಆರ್ಲಿಕ್ಕೆ ಸರ್. ಮತ್ತೆ ಇಲ್ಲಿ ಹೊರಡಕ್ ಮುಂಚೆ ಮತ್ತೆ ಎಲ್ಲ ತಯಾರು ಮಾಡ್ಕೊಳ್ಳುತ್ತೆ ಸರ್. ಎಲ್ಲ ಫುಲ್ ತಿಂದು ಅಲ್ಲೇ ಬ್ರೀಡಿಂಗ್ ಟೈಮ್ ಸ್ಟಾರ್ಟ್ ಆಗುತ್ತೆ ಕೆಲವೊಂದು ಬರ್ಡ್. ಆಮೇಲೆ ಅದು ಕಲರೇ ಚೇಂಜ್ ಆಗಿಬಿಡುತ್ತೆ ಸರ್. ಅಂದ್ರೆ ಈಗ ನಮಗೆ ರೆಡ್ ಸ್ಟಾರ್, ಇದು ಬ್ಲ್ಯಾಕ್ ರೆಡ್ ಸ್ಟಾರ್ಟ್ ಅಂತ ಬರುತ್ತೆ ಸರ್. ಅದು ಸ್ವಲ್ಪ ಗ್ರೇ ಕಲರ್ ಇರ್ತದೆ. ಹೊರಡೋ ಟೈಮಲ್ಲಿ ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ ಸರ್. ಇದು ಹೌದಲ್ಲ ಅನ್ನೋದೇ ಗೊತ್ತಾಗಲ್ಲ. ಕೆಲವೊಂದು ಬರ್ಡ್ ಚೇಂಜ್ ಆಗುತ್ತೆ.
ಯಾಕೆ ಅದು?
ಅದು ಬ್ರೀಡಿಂಗ್ ಟೈಮಲ್ಲಿ ಕೆಲವೊಂದು ಬರ್ಡ್ ಕಲರ್ ಚೇಂಜ್ ಆಗುತ್ತೆ.
ಕಲರ್ ಚೇಂಜ್.
ಚೇಂಜ್ ಆಗಿಬಿಡುತ್ತೆ.
ಈ ಪಕ್ಷಿ ಹೌದಲ್ಲ ಅಂತ ಗೊತ್ತಾಗಲ್ಲ.
ಗೊತ್ತಾಗಲ್ಲ, ಗೊತ್ತಾಗಲ್ಲ ಸರ್, ಭಾಳ ಕಷ್ಟ. ಒಂದು ಕೆಲವೊಂದು ಬರ್ಡ್ ಆ ಬ್ರೀಡಿಂಗ್ ಟೈಮಲ್ಲಿ ಸ್ವಲ್ಪ ಚಂದ ಆಗುತ್ತೆ. ಇನ್ನೊಂದು ಸ್ಪೂನ್ ಬಿಲ್ ಬರುತ್ತೆ ಸರ್ ಅದು. ಅದು ಫುಲ್ ಬ್ರೀಡಿಂಗ್ ಟೈಮಲ್ಲಿ ಒಂದೇ ಜುಟ್ಟು ಬಂದು ತನ್ನ ಕಪಾಳ ಎಲ್ಲ ಫುಲ್ ಯೆಲ್ಲೋ ಕಲರ್ ಆಗುತ್ತೆ ಸರ್. ಅಷ್ಟು ಕಲರ್ ಚೇಂಜ್ ಆಗುತ್ತೆ.
ಹಂಗೆ.
ಹಾಂ ಸರ್.
ನಮ್ಮ ಜೊತೆಗೆ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿ ಆಗಿರ್ತಕ್ಕಂಥ ರಾಜೇಂದ್ರ ಅವರು ಬಹಳಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಒಬ್ಬ ಪಕ್ಷಿ ತಜ್ಞರಿಗೆ ಕೂಡ ಗೊತ್ತಿಲ್ಲದೆ ಮಾಹಿತಿ ಇಲ್ಲಿಯ ಸಿಬ್ಬಂದಿ ಗೊತ್ತಿದೆ. ಯಾಕಂದ್ರೆ ಇಲ್ಲಿ ಹತ್ತಾರು ವರ್ಷಗಳಿಂದ ಅವ್ರು ಕೆಲಸ ನಿರ್ವಹಿಸೋದ್ರಿಂದ ಇಲ್ಲಿ ಯಾವ ಪಕ್ಷಿಗಳು ಬರ್ತವೆ, ಅವ್ರ ಲೈಫ್ ಸ್ಟೈಲ್ ಹೆಂಗಿರುತ್ತೆ, ಅವು ಯಾವಾಗ ಹೆಂಗ್ ವಾಸ ಮಾಡ್ತವೆ, ಅದು ಏನು ಆಹಾರ ಊಟ ಮಾಡುತ್ತೆ, ಏನು ತಿನ್ನುತ್ತೆ, ಮತ್ತೆ ಇಲ್ಲಿ ಯಾವ ರೀತಿ ವಾಸ ಮಾಡುತ್ತೆ ಅನ್ನೋ ಅದರ ಆಕ್ಟಿವಿಟೀಸ್, ಚಲನವಲನ ಎಲ್ಲವನ್ನ ಬಹಳ ಸೂಕ್ಷ್ಮವಾಗಿ ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿ ಆಗಿರ್ತಕ್ಕಂಥ ರಾಜೇಂದ್ರ ಅವರು ನಮಗೆ ತಿಳಿಸಿದ್ದಾರೆ. ನಿಜಕ್ಕೂ ಬಹಳ ಖುಷಿ ಆಯಿತು ವೀಕ್ಷಕರೇ. ಇಂಥ ಒಂದು ಅಂಕ ಸಮುದ್ರಕ್ಕೆ ನೀವು ಬನ್ನಿ, ನಿಮ್ಮ ಕುಟುಂಬವನ್ನು ಕೂಡ ಕರೆತನ್ನಿ. ನಮ್ಮ ಜಂಜಡ ಬದುಕಿನ ಮಧ್ಯೆ ಕೂಡ ಈ ಅಂಕಸಮುದ್ರ ಪಕ್ಷಿಧಾಮಕ್ಕೆ ಬಂದರೆ ನಿಮ್ಮ ಬದುಕಿನ ಜಂಜಡ ಎಲ್ಲವೂ ಕೂಡ ಕಳೆದೋಗಿ ಒಂದಿಷ್ಟು ನಮ್ರತೆಯ ಮನೋಭಾವ ಕೂಡ ಬರಲಿಕ್ಕೆ ಈ ಅಂಕಸಮುದ್ರ ಕೆರೆ ನಮಗೆ ನಿಜಕ್ಕೂ ಬಹಳ ಸಂಭ್ರಮ ತರುತ್ತೆ, ಖುಷಿ ತರುತ್ತೆ. ನಮ್ಮ ಜೀವನದಲ್ಲಿ ಕೂಡ ಹೊಸ ಚೈತನ್ಯ ಬರುತ್ತೆ. ಇಲ್ಲಿಯ ಹಕ್ಕಿಗಳ ನಾದ, ಅಲ್ಲಿಯ ಒಂದು ಚಿಲಿಪಿಲಿ, ಆ ಕೂಗು ನಿಜಕ್ಕೂ ನಮ್ಮ ಜೀವನವನ್ನ ಎಲ್ಲೋ ಒಂದು ಕಡೆ ಆ ಒಂದು ಜೀವನದ ಸೌಂದರ್ಯವನ್ನ ಸವಿಲಿಕ್ಕೆ ನಾವು ಇಲ್ಲಿ ಕಾಣ್ಬೋದು. ಅಂತ ಒಂದು ಸೌಂದರ್ಯವನ್ನ ಈ ಅಂಕಸಮುದ್ರದ ಕೆರೆಯಲ್ಲಿ ನಾವು ಕಾಣ್ಬೋದು ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೀನಿ.